ಸೊ ಕೊಟ್ಟಿಗೆ ಅನ್ನೋದಕ್ಕಿಂತ ಕೊಟ್ಟಿಗೆ ಥರನೇ ಕಾಣ್ತಿಲ್ಲ ಆ್ಯಕ್ಚುಲಿ, ಅಷ್ಟು ಹೈಟೆಕ್ ಆಗಿ ಮಾಡಿದ್ದಾರೆ. ಆ್ಯಂಡ್ ತುಂಬ ಕ್ಲೀನ್ ಆಗಿದೆ, ಒಂಚೂರು ಸ್ಮೆಲ್ ಇಲ್ಲ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ, ಎಲ್ಲ ಫ್ಯಾನ್ ಎಲ್ಲ ಕೂಡ ಹಾಕಿದ್ದಾರೆ. ಸೊ ತುಂಬ ಹಾ ಹಾ ಹಾ
ಫ್ಯಾನ್ ಇದೆ, ಆಮೇಲೆ ಕಾಯಿಲ್ಗಳು ಹಾಕ್ತೀವಿ, ಹಾಟ್ ವಾಟ್ರಿಗೆ ಅಂತ ಮಾಡಿದ್ದೀವಿ ವ್ಯವಸ್ಥೆ. ಇದರೊಳಗಡೆ ಕ್ಯಾಮ್ರಾ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಹಾ ಸೊ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡ್ಸಿದ್ದೀರಾ ಸರ್, ತುಂಬಾ ಹೈಟೆಕ್ ಆಗಿ ಕೊಟ್ಟಿಗೆ ಮಾಡ್ಸಿದ್ದೀರಾ.
ಅದೇ ರೀತಿ ಚೆನ್ನಾಗಿ ಮಾಡ್ಬೇಕು ಮೇಡಮ್. ಮಾಡಿದ್ಮೇಲೆ ಹೌದೌದು ಹೌದು, ಯಾರೋ ಮಾಡಿರ್ಬೋದೇನೋ, ನಮಗೂ ಗೊತ್ತಿಲ್ಲ.
ಹಾ ಸರ್. ಹಾ,
ನಮಗೆ ಒಂದು ಈ ಥರ ಮಾಡಬೇಕು ಅಂತ ಅನಿಸ್ತು.
ನಿಮ್ಗೆ ಯಾಕೆ ಅಂದ್ರೆ ಕೊಟ್ಟಿಗೆ ಅಂದ್ರೆ ಯೂಶಲಿ ಸಾಮಾನ್ಯವಾಗಿ ಒಂದೆರಡು ಕಂಬಗಳನ್ನ ಹಾಕಿ ಬಿಡ್ತಾರೆ ಕಟ್ಟೋದಕ್ಕೆ, ಒಂಚೂರು ಜಾಗ ಮಾಡಿ ಬಿಡ್ತಾರೆ ಗೋಡೆಗಳನ್ನ ಹಾಕಿ.
ಹೌದು,
ಸೊ ನಿಮ್ಗೆ ಯಾಕೆ ಒಂದ್ ಸ್ವಲ್ಪ ಹೈಟೆಕ್ ಆಗಿ ಕೊಟ್ಟಿಗೆ ಮಾಡ್ಬೇಕು ಅಂತ ಅನಿಸ್ತು ಸರ್?
ಇಲ್ಲ ಮಾಡಿದರೆ ಚೆನ್ನಾಗೇ ಮಾಡಬೇಕು, ಇಲ್ಲಾಂದರೆ ಬೇಡ ಅನ್ನೋದೇ ಒಂದು ಕಾನ್ಸೆಪ್ಟು. ನಾವು ಬೇರೆ ಕಡೆ ಮುನ್ನ ಮತ್ತು ಇನ್ನೊಂದು ಜೊತೆ ತಂದಾಗ ನಮ್ಮ ಇನ್ನೊಂದು ನಮ್ಮದು ಮನೆ ಇದೆ, ಇದು ನಮ್ಮ ಜಮೀನಲ್ಲಿ ಮಾಡಿರೋಂಥದ್ದು.
ಹಾ ಹಾ
ನಮ್ಮ ಊರೊಳಗಡೆ ನಮ್ಮ ಮನೆ ಇದೆ, ಅಲ್ಲಿ ಕಟ್ತಾ ಇದ್ವಿ.
ಹಾ
ಅಲ್ಲಾದ್ಮೇಲೆ ಇಲ್ಲಿ ಬಂದು ಈ ಥರ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಬಂತು.
ಹ್ಮ್
ಇದೇ ಥರ ಮಾಡಿದರೆ ಈ ಥರ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಬಂತು. ಸರಿ, ಎಲ್ಲೂ ನೋಡಿದ್ದಿಲ್ಲ ಏನಿಲ್ಲ, ನಾವೇ ಪ್ಲ್ಯಾನ್ ಮಾಡಿ ಈ ಥರ ಮಾಡಬೇಕಂತ ಮಾಡಿದ್ದೀವಿ ಮೇಡಮ್.
ಹ್ಮ್
ಅವಕ್ಕೂ ಒಂದು ವಿಶ್ರಾಂತಿ. ಯಾಕೆ ನೀವು ಅವಾಗಲೇ ಒಂದು ವಿಡಿಯೋದಲ್ಲಿ ಕೇಳ್ತೀರಾ, ಏನಂತ ಕೇಳ್ತೀರಾ, ಎತ್ತುಗಳಿಗೆ ತುಂಬ ಹೊಡಿತೀರಾ, ಹಿಂಸೆ ಆಗುತ್ತೆ ಅಂತ ಕೇಳಿದ್ರಿ.
ಹ್ಮ್ ಹಾ ಹ್ಮ್ ಹಾ
ಅದನ್ನು ನೋವು ಮಾಡ್ತೀವಿ, ಅಲ್ಲಿ ಹೊಡಿತೀವಿ ಅನ್ನೋ ಇದಕ್ಕೆ ಇಲ್ಲಿ ಬಂದು ಅವಕ್ಕೆ ವಿಶ್ರಾಂತಿ ಬೇಕು. ವಿಶ್ರಾಂತಿಗೋಸ್ಕರ ಒಳ್ಳೆ ನೆಮ್ಮದಿ ಆದಂಥ ಜಾಗ ಇರಲಿ ಅಂದ್ಬಿಟ್ಟು ಈ ರೀತಿ ಮಾಡಿದ್ದೀವಿ.
ಹಾ, ಒಟ್ಟು ಎಷ್ಟು ಎತ್ತುಗಳನ್ನ ಕಟ್ಬೋದು ಸರ್?
ಹೌದು, ಇಲ್ಲಿ ಒಂದು 18 ಎತ್ತುಗಳನ್ನ ಕಟ್ಬೋದು ಮೇಡಮ್.
ಸೊ ದೊಡ್ಡದಾಗೆ ಮಾಡ್ಸಿದ್ದೀರಾ?
ದೊಡ್ಡದಾಗೆ ಮಾಡಿದ್ದೀವಿ. ಅದೇ ಹೇಳಿದೆ ಮುಂಚೆನೇ ಹೇಳ್ದಾಗೆ ಶೋಕಿ ಎತ್ತುಗಳನ್ನು ತರೋದಂಥ ಪ್ಲ್ಯಾನ್ ಇದೆ.
ಹ್ಮ್
ತುಂಬ ಕಡೆ ನಮ್ಮ ಸ್ನೇಹಿತರುಗಳಿಗೆಲ್ಲ ಹೇಳಿದ್ದೀವಿ, ನೋಡಿ ಒಂದು ನಾಲ್ಕಲ್ಲಲ್ಲಿ ಅಂತ ಮುಂದಿನ ನೆಕ್ಸ್ಟು ಬರತಕ್ಕಂಥ ಜಾತ್ರೆಗಳಿಗೆ ಮಾಡೋಣ ಅಂತ.
ಹ್ಮ್ ಹಾ
ಹಾಗಾಗಿ ಎರಡು ಕಡೆ ಪ್ಲ್ಯಾನ್ ಮಾಡಿದ್ದೀವಿ. ಆ ಕಡೆ ಬಂದ್ಬಿಟ್ಟು ಇದು ರೇಸ್ ಎತ್ತುಗಳು ಕಟ್ಟೋದಕ್ಕೆ ಅಂತಲೇ ಅದಕ್ಕೆ ಬೇರೆ ಥರ ಮಾಡಿದ್ದೀವಿ.
ಹ್ಮ್
ಇಲ್ಲಿ ಮ್ಯಾಟ್ ವ್ಯವಸ್ಥೆ ಇರುತ್ತೆ, ಮ್ಯಾಟನ್ನು ತೊಳೆಯೋಕೆ ಹಾಕಿದ್ದಾರೆ ಆಚೆ.
ಹಾ
ಇಲ್ಲಿ ಶೋಕಿ ಎತ್ತು ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ. ಹ್ಮ್. ಮತ್ತೆ ಇದು ಟೈಲ್ಸ್ ಹಾಕ್ಸಿದ್ದೀರಾ ಸರ್ ಎಲ್ಲ? ಇದೆಲ್ಲ ಕ್ಲೀನ್?
ಕ್ಲೀನಿಂಗಿಗೆ ಮೇಡಮ್, ಕ್ಲೀನಾಗಿರಲಿ ಇದು ಅನ್ನೋ ಲೆಕ್ಕದಲ್ಲಿ ಮಾಡಿಸಿದ್ದೀವಿ.
ಹಾ ಹಾ
ತೊಳೆಯೋದಕ್ಕೆ, ಆಮೇಲೆ ಎಲ್ಲ ಗಲೀಜು ಗಿಲೀಜು ಆಗ್ದಂಗೆ ಇರಲಿ ಅನ್ನೋ ಲೆಕ್ಕದಲ್ಲಿ ಟೈಲ್ಸ್ ಹಾಕಿ ನೀಟಾಗಿ ಮಾಡಿದ್ದೀವಿ ಮೇಡಮ್.
ಹ್ಮ್ ಹ್ಮ್.
ಹೌದು,
ಸೊ ಟೈಲ್ಸ್ ಹಾಕೋದ್ರೆ ನೀಟಾಗಿ ವಾಶ್ ಮಾಡ್ಕೋಬೋದು ಅಂತ.
ಹಾಂ, ಅದೇ ಆ ಥರದಲ್ಲಿ ಮಾಡಿದ್ದೀವಿ. ಇದರಿಂದ ರೇಸ್ ಎತ್ತುಗಳು ಮಾತ್ರ ಸಾಕೋದು, ಇಲ್ಲ ಶೋಕಿ ಎತ್ತುಗಳು ಸಾಕೋಂಥ ಪ್ಲ್ಯಾನಿಗೆ ಮಾಡಿದ್ದೀವಿ.
ಹ್ಮ್. ಹಾ
ಈ ಸೀಮೆ ಹಸುಗಳದ್ದು ಅದೇನೇ ಪ್ಲ್ಯಾನ್ ಇಲ್ಲ ನಮಗೆ.
ಹಾ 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 ಹ್ಮ್
ಅದು ಒಂದೆರಡಿದೆ, ಒಂದು ಮಾರಿದ್ದೀವಿ, ಒಂದಿದೆ. ಎತ್ತುಗಳಿಗೆ ಹಾಲ್ಗೋಸ್ಕರ ಒಂದು ಟೈಮ್ಗೆ ಎತ್ತಿಗೆ ನಮಗೆ
ಹಾ
10ರಿಂದ 12 ಲೀಟ್ರ್ ಹಾಲು ಬೇಕಾಗತ್ತೆ.
ಹ್ಮ್
ಒಂದು 15 ನಾಟಿ ಕೋಳಿ ಮೊಟ್ಟೆ ಬೇಕಾಗುತ್ತೆ ಪ್ರತಿ ಎತ್ತಿಗೆ.
ಹ್ಮ್.
ನಾಟಿ ಕೋಳಿ
ಸ್ಪೆಷಲ್ ಆಗಿ ಏನು ಕೊಡ್ತೀರಾ ಸರ್ ಫುಡ್ಡು ರೇಸ್ ಎತ್ತುಗಳಿಗೆ?
ರೇಸ್ ಎತ್ತುಗಳಿಗೆ ಅದೇನೆ ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಬೇರೆ ಬೇರೆ ನಮ್ಮದೇ ಆದಂಥ ಶೈಲಿಯಲ್ಲಿ ಫುಡ್ ಕೊಡ್ತೀವಿ.
ಹ್ಮ್ ಹ್ಮ್ ಹಾ
ಒಬ್ಬೊಬ್ಬರು ಒಂದೊಂದು ಥರ ವಿಭಿನ್ನವಾಗಿ ಕೊಡ್ತಾರೆ, ನಾವು ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಕೊಡ್ತೀವಿ ಫುಡ್ಗಳು.
ಹ್ಮ್
ಫುಡ್ಗಳಲ್ಲೇ ಡಿಫ್ರೆಂಟ್ ಮಾಡಿ ಇದು ಮಾಡ್ತೀವಿ. ಇವತ್ತಿನ ರೇಸಲ್ಲಿ ಹೇಳ್ತಾರೆ ಅದು ಮಾಡಿ ಹೊಡಿತಾರೆ, ಇದು ಮಾಡಿ ಹೊಡಿತಾರೆ, ಬ್ಲ್ಯಾಕ್ ಮ್ಯಾಜಿಕ್ಕು ಅನ್ನೋ ಥರ ಎಲ್ಲ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ವರ್ಕೌಟ್ ಆಗಲ್ಲ. ಎತ್ತಿನ ಕೈಲಿ ತಾಕತ್ತು ಬೇಕು. ಅದಕ್ಕೋಸ್ಕರ ಅದಕ್ಕೇನು ಬೇಕು ತಾಕತ್ತು ಅದನ್ನು ಕೊಟ್ಕೊಬಂದು ಹೊಡೀರಿ.
ಹ್ಮ್ ಹ್ಮ್
ಇವತ್ತಿನ ಯುವಕರುಗಳಿಗೆ ಹೇಳೋದು. ಸುಮ್ಮನೆ ಯಾರೋ ಹೇಳ್ತಾರೆ ನಿಮ್ಮನ್ನು ದಾರಿ ತಪ್ಸೋಕ್ಕೆ, ಯಾರೋ ಒಬ್ಬ ಹೇಳ್ಬಿಟ್ಟು ನಿಮ್ಮ ಹತ್ರ ದುಡ್ಡು ಕಿತ್ಕೊಂಡು ನಿನ್ಗೆ ಹಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ.
ಹ್ಮ್
ಅದೆಲ್ಲ ವರ್ಕೌಟ್ ಆಗಲ್ಲ.
ಹಾಂ ಹಾಂ
ದಯವಿಟ್ಟು ಆ ಥರ ಎತ್ತುಗಳಿಗೆ ತಾಕತ್ತು ಬರೋಂಥ ಫುಡ್ ಹಾಕಿ ಚೆನ್ನಾಗಿ ಸಾಕ ಬಂದು ಹೊಡೀರಿ ಅಂತ ನಾವು ಹೇಳೋಕೆ ಇಷ್ಟಪಡ್ತೀವಿ ಮೇಡಮ್.
ಹಾಂ. ಸೊ ಅದಕ್ಕೆ ಬೇಕಾಗಿರೋ ತಾಕತ್ತಾಗಿರುವಂಥ ಫುಡ್ ಕೊಡಬೇಕು ಮೇನ್ ಅಂತ ಹೇಳ್ತೀರಾ ಓಡೋದಕ್ಕೆ?
ಹೌದು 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 ಹೌದು. ಯುವಕರುಗಳು ಆಸೆ ಪಟ್ಟರೆ ನೀವೊಂದು ಅದ್ರ ಮೇಲೆ ಡೆಡಿಕೇಶನ್ ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು.
ಹ್ಮ್
ನೀವು ಅರ್ಧ ಬರ್ಧ ಮನಸ್ಸಿಂದ ಈ ರೇಸ್ಗಾಗ್ಬೋದು, ಯಾವುದೇ ಫೀಲ್ಡಿಗೆ ಆಗ್ಬೋದು, ಎರಡೆರಡು ಮನಸ್ಸಿಂದ ಯಾವುದನ್ನು ಮಾಡೋಕೆ ಹೋಗಬೇಡಿ ಯುವಕರಿಗೆ ನಾವು ಹೇಳೋದು.
ಹ್ಮ್ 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 ಹಾಂ
ಯಾಕೆಂದ್ರೆ ಒಂದು ಮನಸ್ಸಿಂದ ಮಾಡಿ ಅದು ಸಕ್ಸಸ್ ಆಗೇ ಆಗುತ್ತೆ. ಈ ಕೆಲಸ ಅಂತಲ್ಲ, ರೇಸು ಅಂತಲ್ಲ, ಬೇರೆದು ಯಾವುದೇ ಆದರೂ ಅಷ್ಟೇ ಯುವಕರಿಗೆ ನಾವು ಹೇಳೋದು ಒಂದು ಮನಸ್ಸಿಂದ ಮಾಡಬೇಕು.
ಹ್ಮ್ ಹ್ಮ್
ನಾನು ಇದು ಮಾಡಿದರೆ ಸಕ್ಸಸ್ ಆಗ್ತೀನಿ ಅನ್ನೋ ಲೆಕ್ಕದಲ್ಲಿ ಮಾಡಿದರೆ ಸಕ್ಸಸ್ ಆಗ್ತೀರಾ. ನೀವು ಎರಡೆರಡು ಮನಸ್ಸಿಂದ ಮಾಡಿದರೆ ಯಾವುದೂ ಪ್ರಯೋಜನಕ್ಕಾಗಲ್ಲ.
ಓಕೆ.
ನಿಮ್ಮ ಕೈಲ ಇವತ್ತಿಗೆ ಆಗಲಿಲ್ಲ, ನಿಮ್ಗೊಂದು ರೇಸ್ ಆಸೆ ಇದೆ ಅಂತ ಇದ್ದರೆ ಇವತ್ತಾಗಲಿಲ್ಲ ಅಂದರೆ ಇನ್ನು 10 ವರ್ಷ ಆದ್ರೂ ಪರವಾಗಿಲ್ಲ.
ಹ್ಮ್
ನೀವು ಬೇರೆ ರಂಗ, ಬೇರೆ ಇದಕ್ಕೆ ಹೋಗಿ, ಬೇರೆ ಫೀಲ್ಡ್ಗೆ ಹೋಗಿ ಕೆಲಸ ಮಾಡಿ, ಅದರಿಂದ ನಾಲ್ಕು ಸಂಪಾದನೆ ಮಾಡಿ, ಆದ ನಂತರ ಬಂದು ರೇಸ್ನ, ಈ ರೇಸ್ ಅನ್ನೋದು ಆ 10 ವರ್ಷಕ್ಕೆ ಇನ್ನೂ ಇಂಪ್ರೂವ್ಮೆಂಟ್ ಆಗಿರುತ್ತೆ, ತುಂಬಾ ಇಂಪ್ರೂವ್ಮೆಂಟ್ ಆಗಿರುತ್ತೆ.
ಹ್ಮ್ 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 ಹ್ಮ್
ನನಗೆ ಗೊತ್ತಿದ್ದಂಗೆ ಈ ರೇಸ್ನ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾರೆ.
ಹ್ಮ್
ಆದ್ದರಿಂದ ನೀವು ಇನ್ನೂ 10 ವರ್ಷ ಆದಮೇಲೆ ಬಂದು ಬೇಕಾದ್ರೆ ರೇಸ್ ಆಡ್ಬೋದು.
ಹ್ಮ್
ಅಷ್ಟರೊಳಗಡೆ ನೀವೇ ಪ್ರಿಪೇರ್ ಆಗಿ ಬಂದು ಹೊಡೀರಿ, ರೇಸ್ಗೆ ಎತ್ತು ಕಟ್ಟಿ ಅಂತ ನಾನು ಹೇಳ್ತೀನಿ.
ಹೌದು. ಹ್ಮ್
ನೀವು ಅರ್ಧ ಬರ್ಧ ಮನಸ್ಸಲ್ಲಿ ಯಾವುದನ್ನು ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯುವಕರಿಗೆ.
ಹ್ಮ್. ಸೊ ಮತ್ತೊಂದೇನು ಅಂತಂದ್ರೆ ಪ್ರತಿಯೊಂದು ಎತ್ತುಗಳ ಹೆಸರುಗಳನ್ನ ಹಾಕ್ಬಿಟ್ಟು ಆಯಾ ಜಾಗದಲ್ಲಿ ನಿಲ್ಸದ ಸರ್?
ಹಾಂ ಹೌದು ಮೇಡಮ್, ನಮ್ಮ ಹತ್ರ ಇದ್ದಂಥ ಎತ್ತುಗಳು ಎಲ್ಲದನ್ನು ಹೆಸರು ಹಾಕಿದ್ದೀವಿ ನೋಡಿ.
ಸೊ ಮಿಂಚುಳ್ಳಿ, ಫಾರ್ಚುನರ್.
ಹಾಂ, ಫಾರ್ಚುನರ್ ಅವಾಗಲೇ ಹೇಳಿದ್ವಲ್ಲ, ನಮ್ಮ ಹತ್ರ ಮಿಸ್ ಆಗಿರೋಂಥ ಎತ್ತು, ಬಟ್ ಅದ್ರ ನೆನಪಿಗೋಸ್ಕರ ಅದನ್ನು ಹೆಸರಲ್ಲಿ ಹಾಕಿದ್ದೀವಿ.
ಹೌದೌದು. ಹಾ
ಅಲ್ಲಿ ಮಿಂಚುರುಳಿ ಅಂತ ಹಾಕಿದ್ದೀವಿ ನಾವು, ಅಲ್ಲೊಂದು ಹಾಕಿದ್ದೀವಿ ನೋಡಿ, ಅಲ್ಲೊಂದು dboss ಅಂತ ಹಾಕಿದ್ದೀವಿ, ಅದು ನಮಗೆ ಪ್ರೈಸ್ ಮಾಡಿಕೊಡ್ತೀವಿ ಎತ್ತು.
ಹಾ. ಹೌದಾ?
ಹಾಂ, ಆ ಎತ್ತಿನ ಹೆಸರನ್ನು ಹಾಕಿದ್ದೀವಿ ಅಲ್ಲಲ್ಲೇ ನೆನಪಿಗೋಸ್ಕರ.
ಹಾ ಹಾ.
ಹಂಗೆ ನಮ್ಮ ಹುಡುಗರುಗಳೆಲ್ಲ ಹೆಸರನ್ನು ಎಲ್ಲ ಕಡೆನೂ ಹಾಕಿದ್ದಾರೆ.
ಹಾಕಿದ್ದಾರೆ. ಓಕೆ.
ಹಾಂ, ಅದು
ಮತ್ತೆ ಇನ್ನೇನು ವ್ಯವಸ್ಥೆ ಇದೆ ಸರ್ ಇಲ್ಲಿ?
ಎಲ್ಲ ಥರನೂ ವ್ಯವಸ್ಥೆ ಇದೆ ಮೇಡಮ್. ನೋಡಿ, ಇವಾಗ ನಮ್ಮ ಹತ್ರ ನಾವು ಬೆಳೆದಿಲ್ಲ ಈ ಹುಲ್ಲು, ಇದು ಸೆಪ್ಪೆ ಅಂತ. ಈ ಸೆಪ್ಪೆ ಬಂದ್ಬಿಟ್ಟು ನಮ್ಮ ಭಾಗದಲ್ಲಿ ಬೆಳೆಯಲ್ಲ ಇದನ್ನು.
ಹುಲ್ಲು. ಹ್ಮ್.
ಹುಲ್ಲಲ್ಲ ಇದು, ಸೆಪ್ಪೆ ಅಂತ ಹೇಳ್ತಾರೆ.
ಹಾ ಹಾ ಹಾ.
ಇದೊಂದು ಬಂದು ಮುಸ್ಕಿನ ಜೋಳದ ಕಡ್ಡಿ, ನಮ್ಮ ಭಾಗದಲ್ಲಿ ಇದನ್ನು ಬೆಳೆಯಲ್ಲ.
ಹಾ ಹಾ ಹಾ. ಓಕೆ.
ಆ್ಯಕ್ಚುಲಿ ಇದನ್ನು ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ತುಂಬ ಬೆಳೀತಾರೆ, ಅಲ್ಲಿ ಎತ್ತುಗಳಿಗೆ ಕೊಡ್ತಾರೆ.
ಹ್ಮ್
ತುಂಬ ಸ್ಟ್ರೆಂತ್ ಅಂತ ನಮ್ಮ ತಿಳಿದಂಥ ಸ್ನೇಹಿತರುಗಳೆಲ್ಲ ಹೇಳಿದ್ದಾರೆ ಚಿಕ್ಕಮಗಳೂರು ಭಾಗದವರು.
ಹ್ಮ್ ಹ್ಮ್.
ಎಲ್ಲ ಒಳ್ಳೊಳ್ಳೆ ಗೈಡ್ಗಳು ಮೇಡಮ್.
ಸೊ ಇದು ಹಾಟ್ ವಾಟರ್ಗೆ ಸರ್?
ಹಾಂ, ಹಾಟ್ ವಾಟರ್ ಅಂದರೆ ಜಾಸ್ತಿ ಸಿಗಲ್ಲ.
ಹಾ
ಒಂದು ಎತ್ತು ಏನಾದರೂ ರೇಸ್ಗೆ ಹೋಗಿ ಬಂದಾಗ ಅದಕ್ಕೆ ಬಿಸಿನೀರು ಬೇಕು ಅಂದಾಗ ಇದ್ರಲ್ಲಿ ಮಾಡ್ತೀವಿ.
ಹಾ. ಹ್ಮ್.
ಇಲ್ಲ ಅಂದರೆ ಸ್ಟವ್ ಅಥವಾ ಸೌದೆ ಒಲೆ ಆಲ್ಮೋಸ್ಟ್.
ಅಂದ್ರೆ ಈಗ ರೇಸ್ ಆಡಿ ಬಂದ್ರೆ ಸ್ವಲ್ಪ ಬಿಸಿನೀರಲ್ಲೇ ಇದು ಮಾಡ್ತೀರಾ?
ಬಿಸಿನೀರು ಸ್ನಾನ, ಅದು ಎಷ್ಟೇ ಗಂಟೆ ರಾತ್ರಿಯಾಗಿ ಬಂದರೂ ಬಿಸಿನೀರು ಸ್ನಾನನೇ ಮಾಡ್ತೀವಿ. ನೋಡಿ, ನಾವು ಮನುಷ್ಯರಿಗೆ ಯಾವ ಥರ ಸೌದೆ ಒಲೆ ನೀರು ಅಂತೀವಿ, ಸೌದೆ ಒಲೆ, ಈ ಕರೆಂಟ್ ನೀರು ಬೇರೆ, ಆ ಸೌದೆ ಒಲೆ ನೀರು ಅಂತ ಕಾಯಿಸಿ ಮುಂಚೆ ಹಿಂದಿನ ಇದರಲ್ಲೆಲ್ಲ ಮಾಡೋರಲ್ಲ, ಅದೇ ರೀತಿ ಈಗ ಹಳ್ಳಿ ಭಾಗದಲ್ಲಿ ಅದನ್ನೇ ಮಾಡೋದು.
ಹ್ಮ್. ಟಯರ್ಡ್ ಆಗಿದ್ದಾಗ. ಹಾಂ ಹಾಂ. ಹ್ಮ್ ಹ್ಮ್. ಹೌದೌದು.
ಏಜ್ ಆದವರೆಲ್ಲ ಅದನ್ನೇ ತುಂಬ ಲೈಕ್ ಮಾಡ್ತಾರೆ.
ಹ್ಮ್
ಅದೇ ಥರ ನಾವು ಸೌದೆ ಒಲೆಯಲ್ಲೇ ಕಾಯಿಸಿ ನೀರನ್ನು ಹಾಕ್ತೀವಿ.
ಹ್ಮ್
ಅದೇ ಒಂದು ಮನುಷ್ಯನ ಯಾವ ಥರ ಟ್ರೀಟ್ ಮಾಡ್ತಾರೆ ಹಂಗೆ ಮಾಡ್ತೀವಿ.
ಹ್ಮ್
ಅದನ್ನು ರೇಸಲ್ಲಿ ಆಡಿಸಿದ ತಕ್ಷಣ ಅದಕ್ಕೆ ಹೊಡೆದ್ವಿ ಅಂತ ನೀವು ಹೇಳ್ದಂಗೆ ಅದನ್ನು ಇಲ್ಲಿ ಮನುಷ್ಯರನ್ನ ಯಾವ ಥರ ಟ್ರೀಟ್ ಮಾಡ್ತೀವಿ ಆ ಥರ.
ಹಾ ಹೌದು.
ಇದು ಒಂದು ಲೀಟ್ರು ಒಂದು ಸ್ವಲ್ಪ ನೀರು ಸಿಗುತ್ತೆ ಇದರಲ್ಲಿ.
ಹಾ ಹಾ
ಅರ್ಜೆಂಟಿಗೆ ಏನಾದರೂ ಬೇಕಂದ್ರೆ ಒಂದು ಎತ್ತಿದ್ರೆ ಇದ್ರಲ್ಲಿ ತಗೊಂತೀವಿ, ಇಲ್ಲ ಅಂದರೆ ಸೌದೆ ಒಲೆಯಲ್ಲಿ ಕಾಯಿಸ್ತೀವಿ.
ಸಿಗುತ್ತೀರಾ,
ಇಲ್ಲ ಅರ್ಜೆಂಟ್ ನೈಟಲ್ಲಿ ಒಂದು 3-4 ಗಂಟೆ ಆದರೆ ಸ್ಟವಲ್ಲಿ ಕಾಯಿಸ್ತೀವಿ.
ಕಾಯಿಸ್ತೀರಾ?
ಇನ್ನು ಮಾರನೇ ದಿವಸ ಫ್ರೈಸ್ ಹೊಡೆದು ಬಂತು ಅಂದರೆ ಬೆಳಗ್ಗೆ 11 ಗಂಟೆ 2 ಗಂಟೆ ಅಲ್ಲ 11 ಗಂಟೆಗೆ ಮುಗಿಯುತ್ತೆ.
ಹ್ಮ್
2 ಗಂಟೆಗೆ ಬಂದರೆ ನಾವು ಸೌದೆ ಒಲೆ ನೀರನ್ನೇ ಹಾಕ್ತೀವಿ.
ಹ್ಮ್ ಹ್ಮ್ ಹಾಕ್ತೀರಾ?
ಸೌದೆ ಒಲೆಗೆ ಸ್ವಲ್ಪ ಅದಕ್ಕೆ ಅರಿಶಿನ ಮಿಕ್ಸ್ ಮಾಡಿ ಅದಕ್ಕೇನಾದರೂ ಒಂದು ಸ್ವಲ್ಪ ಹಾಕಿ ಸೊಪ್ಪು ಹಾಕ್ತೀವಿ, ಈ ಬೇವಿನ ಸೊಪ್ಪು ಹಾಕ್ತೀವಿ.
ಹ್ಮ್ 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 ಬ್ಯಾಕ್ಟೀರಿಯಾಸ್ ಏನು ಇದಾಗಬಾರ್ದು ಅಂತ.
ಬೇವಿನ ಸೊಪ್ಪು ಹಾಕಿ ಆ ಥರ ಸ್ನಾನ ಮಾಡಿಸ್ತೀವಿ. ಹಾಂ ಹೌದೌದು, ಅಲ್ಲೆಲ್ಲ ಹೋಗಿ ಬಂದಿರುತ್ತೆ, ದೂರ ಹೊಡೆದಿರ್ತಾರೆ, ಪೇಯ್ನು.
ಓಕೆ. ಹೌದು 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 ಹೌದು.
ಅದಕ್ಕೆ ಅಲ್ಲಿಂದ ತಂದು ಕಟ್ಟಾಕಿದ ತಕ್ಷಣ ತುಂಬ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ಆ ಥರ.
ಹ್ಮ್ ಹೌದು ಹೌದು ಹೌದು.
ಇವಾಗ ನಾವೆಲ್ಲೋ ಒಂದು ಹೊರಗಡೆ ಓಡಾಡಿ ಬಂದು ಸ್ವೆಟ್ಟಿಂಗಿಗೆ ಮಾಡ್ತೀವಲ್ಲ, ಆ ಥರನೇ ಅದಕ್ಕೂ ಆ ಥರ ಆಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಬಿಸಿನೀರು ಸ್ನಾನ ಮಾಡಿಸ್ತೀವಿ.
ಹ್ಮ್ ಹೌದು ಹೌದು. ಹ್ಮ್ ಹಾ ಮಾಡಿಸ್ತೀರಾ? ಇದೆ ಸರ್?
ಇದನ್ನು ಆ ಕಡೆ ತೋರಿಸ್ತೀನಿ. ಇದು ಒಂದು ಹಸು ಇಲ್ಲಿ ನಮ್ಮ ಮಿಂಚುರುಳಿ ಇದೆಯಲ್ಲ, ಅದು ಸ್ವಲ್ಪ ಕುಣಿದಾಡುತ್ತೆ ಅಂದ್ಬಿಟ್ಟು ಇಲ್ಲಿ ಕಟ್ಟಾಕ್ತೀವಿ.
ಹಾ
ಇದು ಅದೊಂದಕ್ಕೆ ಮಾತ್ರ ಇದು ಮಾಡಿದ್ದೀವಿ.
ಹಾ ಹೌದಾ?
ಈ ಜಾಗ ಹಸು ಅಲ್ಲ, ಅದನ್ನ ಅಲ್ಲಿ ಆ ಕಡೆ ಕಟ್ಟಾಕಲ್ಲ, ಹೋರಿಗಳ ಮಧ್ಯೆ ಕಟ್ಟಾಕಲ್ಲ, ಇಲ್ಲಿ ಕಟ್ಟಾಕ್ತೀವಿ.
ಹಾ ಹಾ ಹಾ. ಕಟ್ಟಾಕಲ್ಲ, ಕಟ್ಟಾಕ್ತೀರಾ ಇಲ್ಲಿ.
ಹೌದೌದು.
ಹ್ಮ್. ಸೊ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಎಲ್ಲ ಕೂಡ
ಹಾಂ ಮೇಡಮ್, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಇನ್ನೂ ಬೇರೆಯವ್ರು ಮಾಡಿರ್ಬೋದೇನೋ, ನಮ್ಮ ಇದಕ್ಕೆ ನಾವು ಚೆನ್ನಾಗಿ ಮಾಡಿದ್ವಿ. ನೋಡಿದವರೆಲ್ಲ ಅದನ್ನೇ ಹೇಳ್ತಾರೆ ಚೆನ್ನಾಗಿ ಮಾಡಿದ್ದೀರಾ ಅಂತ.
ಚೆನ್ನಾಗಿ ಮಾಡಿದೀರಾ. ಹೌದು. ಸೊ ನಾನು ನೋಡಿರೋಂಥ ಎಲ್ಲ ಕೊಟ್ಟಿಗೆಗಳಲ್ಲೂ I think ಇದು ಬೆಸ್ಟ್ ಅಂತ ಅನ್ಸುತ್ತೆ.
ನಮ್ಮ ಇದನ್ನ ಇಲ್ಲಿ.
ಈ ತರ ಕೊಟ್ಟಿಗೆ ನಾನು ಎಲ್ಲೂ ನೋಡಿರ್ಲಿಲ್ಲ ಆಕ್ಚುಲಿ.
ಹಾಂ ಹೌದಾ? Okay, thank you, thank you.
ಬರ್ಬೋದಾ? ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ನಾನು ನೋಡಿರುವಂತಹ ಕೊಟ್ಟಿಗೆಗಳಲ್ಲಿ the best ಕೊಟ್ಟಿಗೆ ಅಂತ ಹೇಳ್ಬೋದು. ಈ ತರ ಕೊಟ್ಟಿಗೆ ಆಕ್ಚುಲಿ ನಾನು ನೋಡಿರ್ಲಿಲ್ಲ, ನಮ್ಮ ವೀಕ್ಷಕರು ಕೂಡ ನೋಡಿರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ತುಂಬಾ ಚೆನ್ನಾಗಿ ಹೈಟೆಕ್ ಆಗಿ ಮಾಡಿದೀರಾ.
Okay, ಹೌದೌದು, ನಮಗೆ ಎಷ್ಟಾಗತ್ತೆ ಅಷ್ಟರ ಮಟ್ಟಿಗೆ ಮಾಡಿದ್ದೀವಿ.
dboss. ಹಾ ಹಾ
ನಮಗೊಂದು ಖುಷಿ ಆಗದ ಮಟ್ಟಕ್ಕೆ ಮಾಡಿದ್ದೀವಿ. ನಾವು ಬೆಂಗಳೂರಲ್ಲಿ ಇರ್ತೀವಿ, ಬಂದಾಗ ಖುಷಿ ಆಗಬೇಕು ಆ ಲೆಕ್ಕದಲ್ಲಿ ಮಾಡಿದ್ದೀವಿ.
ಹಾ ಓಕೆ.
ಒಂದು ಸಾಕಬೇಕು ಅನ್ನೋ ತುಂಬ ವರ್ಷಗಳ ಆಸೆ ಇತ್ತು, ಬಟ್ ನಮ್ಗೆ ಅವಾಗ ಆಗುತ್ತೋ ಇಲ್ವೋ ಅನ್ನೋ ಇದರಲ್ಲಿದ್ವಿ.
ಹಾ ಹ್ಮ್
ಬಟ್ ಇವಾಗ ಸಾಕ್ಬೋದು ನಮ್ಮ ಕೈಲಿ ಅಂದಿದ್ದಕ್ಕೆ ಈ ಥರ ಮಾಡಿ ಸಾಕ್ತಾ ಇದ್ದೀವಿ ಮೇಡಮ್.
ಹಾ. ಸೊ ಈಗ ನೆಕ್ಸ್ಟ್ ಶೋಕಿ ಎತ್ತುಗಳನ್ನ ಬೇರೆ ತಗೊಂಡ್ ಬರ್ತಾರಂತೆ. ಈ ಒಂದು ರೇಸ್ ಎತ್ತುಗಳ ಜೊತೆಗೆ ಶೋಕಿ ಎತ್ತುಗಳನ್ನ ಕೂಡ ತಗೊಂಡ್ ಬರ್ತಾರೆ.
ಹಾಂ
ಸೊ ಈಗ ನೆಕ್ಸ್ಟ್ ಜಾತ್ರೆಗಳಿಗೂ ಕೂಡ, ಎಲ್ಲ ಜಾತ್ರೆಗಳಿಗೂ ಕೂಡ ಎತ್ತುಗಳನ್ನ ಕಟ್ಟಬೇಕು ಅಂತ ಅನ್ಕೊಂಡಿದ್ದಾರೆ. ಈ ಕಡೆ ಯಾವ ಜಾತ್ರೆಗಳಿಗೆ ಸರ್ ನೀವು ಹೋಗೋದು ಒಂದ್ಸರಿ ಹೇಳ್ಬಿಡಿ.
ಹೌದು ಹೌದು ಮೇಡಮ್. ನಮ್ಮ ಹಾಸನ್ ಜಾತ್ರೆ ನಡೆಯುತ್ತೆ.
ಸರಿ ಕಡೆ ಬನ್ನಿ. ಹ್ಮ್.
ಹಾಸನ್ ಬಿಟ್ಟರೆ ನಮಗೆ ಹಾಸನಲ್ಲಿ ದನಗಳ ಜಾತ್ರೆ ನಡೆಯುತ್ತೆ.
ಹಾಸನಲ್ಲೂ ದನಗಳ ಜಾತ್ರೆ ನಡೆಯುತ್ತಾ?
ಇಲ್ಲಿ ಚುಂಚನಕಟ್ಟೆ ಅಂತ ನಡೆಯುತ್ತೆ, ಅದು ನಡೆಯುತ್ತೆ.
ಹಾ. ಹ್ಮ್
ನಾವು ಆ್ಯಕ್ಚುಲಿ ಒಂದು ಜಾತ್ರೆಗೆ ಹೋಗಿದ್ವಿ, ಇದ್ರ ಹತ್ರ
ಹ್ಮ್. ಬೇಬಿ ಅವ್ರು ಬರಲ್ಲ.
ಬೇಬಿ ಜಾತ್ರೆ ಅಂತ ಅನ್ಸುತ್ತೆ.
ಬುಕ್ಕ ಬೆಟ್ಟಕ್ಕೆ ಹೋಗಲ್ವಾ ನೀವು?
ಬೂಕ ಬೆಟ್ಟಕ್ಕೆಲ್ಲೂ ಹೋಗಿಲ್ಲ ನಾವು. ಎಲ್ಲರೂ ಕರೆದಿದ್ದಾರೆ ತುಂಬ ಟೈಮ್, ಹೋಗೋಣ ಹೋಗೋಣ ಅಂತ. ಅದು ಬಿಟ್ಟರೆ ಒಂದು ವರ್ಷ ಕೊರೋನಾ ಟೈಮಲ್ಲಿ ಫ್ರೀ ಇದ್ದ ಅಂದ್ಬಿಟ್ಟು ನಮ್ಮ ಘಾಟಿ ಜಾತ್ರೆಗೆ ಹೋದ್ವಿ.
ಹ್ಮ್ ಹ್ಮ್
ಬಟ್ ಅದು ಎಲ್ಲ ಇದನ್ನು ಉಣಿದ್ರು, ದಾವಣಿಗಳು ಹಾಕಿದ್ರು, ಯಾವುದು ಎತ್ತುಗಳು ಬಂದಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ವರ್ಷ ಏನೋ ಎತ್ತುಗಳು ಕಟ್ಟೋದಕ್ಕೆ ಅವಕಾಶ ಇಲ್ಲ ಅಂದರು.
ಹ್ಮ್
ಆ ಟೈಮಲ್ಲಿ ಹೋಗಿ ಬಂದ್ವಿ. ಅದು ಬಿಟ್ಟರೆ ನಮ್ಮ ಗುರುಗಳು ಒಬ್ರು ಇದ್ದಾರೆ, ಇದು ಸುಂದರ್ ರಾಜ್ ಅಂದ್ಬಿಟ್ಟು, ಅವರು ತುಂಬ ನನಗೆ ಎಂಕರೇಜ್ ಮಾಡ್ತಾ ಇರ್ತಾರೆ.
ಹ್ಮ್
ಒಳ್ಳೆ ನಿನಗೆ ಒಂದು ಎತ್ತು ಕೊಡಿಸ್ತೀನಿ, ಒಂದು ಜೊತೆ ಎತ್ತು ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ.
ಹಾ.
ಸರಿ ಸರಿ ಅಂತ ಹೇಳಿದ್ದೀನಿ. ನಮ್ಮ ಮುನ್ನೊಂದು ತರುವಾಗಲೂ ಕರ್ಕೊಂಡು ಹೋಗಿದ್ವಿ ಅವ್ರನ್ನ, ಅವರು ಬಂದಿದ್ದರು.
ಹ್ಮ್. ಹಾ.
ಅವ್ರು ಆದಮೇಲೆ ಇನ್ನೊಂದು ಮಿಂಚುರುಳಿ ಅಂತ ಇದೆಯಲ್ಲ, ಜೊತೆ ಅವರೇ ಹೇಳಿ ರೆಕಮೆಂಡ್ ಮಾಡಿ ಕೊಡಿಸಿದ್ದು.
ಹಾ. ಹ್ಮ್.
ಅವ್ರ ಜೊತೆನೇ ನೆಕ್ಸ್ಟ್ ಹೋಗಿ ಎಲ್ಲಾದರೂ ತರಬೇಕು ಅಂತ ಅನ್ಕೊಂಡಿದ್ದೀನಿ ಮುಂದಿನ ದಿನಗಳಲ್ಲಿ.
ಓಕೆ.
ಸೊ ಈಗ ನೆಕ್ಸ್ಟ್ ಶೋಕಿ ಎತ್ತುಗಳನ್ನ ಕಟ್ತೀರಾ?
ಕಟ್ತೀವಿ ಕಟ್ತೀವಿ, ಖಂಡಿತ ಕಟ್ತೀವಿ.
ಹ್ಮ್. ಹಾ.
ಕಟ್ಟಬೇಕು ಅಂತ ಇದೆ. ಇವಾಗ ಕಡೆದು ಒಂದು ಜೊತೆ ಕಟ್ಟಬೇಕು, ಹಲ್ಲಿಂದು ನಾಲ್ಕು ಹಲ್ಲಿಂದು ಒಂದು ಜೊತೆ ಕಟ್ಟಬೇಕು ಅಂತ ಇದೆ.
ಹ್ಮ್. ಹ್ಮ್.
ನಮ್ಮ ಕರಿಗೆ ಏನಾದ್ರು ಸಿಕ್ಕಿದ್ರೆ ನೆಕ್ಸ್ಟಿಗೆ ಹಾಲಲ್ಲಿಂದ ಒಂದು ಜೊತೆ ಮಾಡ್ತೀವಿ.
ಹ್ಮ್. ಓಕೆ. ಹಾ.
ಸಿಗಲಿಲ್ಲ ಅಂದರೆ ಯಾರಾದ್ರು ಇಂಟ್ರೆಸ್ಟ್ ಇದ್ದರೆ ಅವ್ರು ಬೇಕಾದರೂ ನಾವು ಸಾಕ್ತೀವಿ ಅಂದರೆ ಬಂದು ತಗೊಂಡು ಹೋಗ್ಬೋದು.
ಹ್ಮ್.
ಇಲ್ಲ ಕೊಡ್ತೀವಿ, ನಮ್ಮ ಹತ್ರನೇ ಇದೆ ಅಂದರೆ ಕೊಡ್ಬೋದು.
ಹ್ಮ್. ಓಕೆ. ಸರ್, ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀರಾ? ಸೊ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀರಾ?
ಹಾಂ, ಫುಡ್ಗಳು ಹೌದು ಮೇಡಮ್.
ಏನಕ್ಕೆ ಸರ್ ಇದು?
ಇದು ಬಂದು ಡ್ರೈ ಫ್ರೂಟ್ಸ್ನ ನಮ್ಮ ಎತ್ತುಗಳಿಗೆ ಹಾಕ್ತೀವಿ, ಎಲ್ಲ ರೇಸ್ ಎತ್ತುಗಳಿಗೆ ಹಾಕ್ತೀವಿ ಸ್ವಲ್ಪ ಸ್ವಲ್ಪ.
ರೇಸ್ ಎತ್ತುಗಳಿಗ? ಹಾ, ಅಂದ್ರೆ ಸಾಮಾನ್ಯ ಡ್ರೈ ಫ್ರೂಟ್ಸ್ ಕೂಡ ನಾನು ಇವತ್ತೇ ನೋಡ್ತಾ ಇರೋದು.
ಹೌದು ಹೌದು ಮೇಡಮ್, ಡ್ರೈ ಫ್ರೂಟ್ಸು ಮತ್ತು ಕಾಳುಗಳು ಬರುತ್ತೆ, ಅದು ಎಲ್ಲ ಮಿಕ್ಸ್ ಕಾಳುಗಳನ್ನ ಕೊಡ್ತೀವಿ.
<laughs> ಹಾ, ಮಿಕ್ಸ್ ಇದೆ. ಸೊ ನೋಡ್ತಾ ಇರ್ಬೋದು, ಬಾದಾಮಿ ಮತ್ತೆ ಗೋಡಂಬಿ ಹಾಕಿದ್ದಾರೆ, ಅದ್ರ ಜೊತೆಗೆ ಮಿಕ್ಸ್ ಇದೆ, ಎಲ್ಲ ಮಿಕ್ಸ್ ಕಾಳು ಇದೆ ಇದರಲ್ಲಿ.
ಕಾಬೂಲ್ ಕಡಲೆ ಹಾಕಿದ್ದೀವಿ, ಉದ್ದಿನ ಕಾಳು ಹಾಕಿದ್ದೀವಿ, ಹೆಸರು ಕಾಳಿದೆ, ಆಮೇಲೆ ಮೆಂತ್ಯ ಇದೆ, ಎಲ್ಲನೂ ಸೇರಿಸಿ ಕೊಡ್ತೀವಿ ಮೇಡಮ್.
ಹ್ಮ್. ಹ್ಮ್. ಇದು ಉರುಳಿ ಬೇಯಿಸಿಟ್ಟಿರೋದಾ?
ಹಾಂ, ಬೆಂದುರುಳಿ ಮೇಡಮ್ ಇದು ಬೆಂದು.
ಸೊ ನೋಡ್ತಾ ಇದ್ದೀರಾ, ಉರುಳಿ ತುಂಬಾನೇ ಒಂದ್ ರೀತಿ ಸ್ಟ್ರೆಂತ್ ಅನ್ನ ಕೊಡುವಂಥದ್ದು.
ಹೌದೌದು, ಎತ್ತಿಗೆ ಬೇಕೇ ಬೇಕು ಅಂತ ಹೇಳ್ತಾರೆ, ಕೊಟ್ಟರೆ ಒಳ್ಳೆ ಸ್ಟ್ರೆಂತ್ ಇರುತ್ತೆ, ಹಂಗಾಗಿ ಆ ಹುಳ್ಳಿನ ಮಾಡಿಕೊಡ್ತೀವಿ.
ಸೊ ಹೌದು ಹೌದು ಹೌದು. ಹೌದು. ಅಂದ್ರೆ ಒಂದ್ ಎತ್ತಿಗೆ ಎಷ್ಟು ಕೊಡ್ತೀರಾ ಸರ್?
ಒಂದು ಎತ್ತಿಗೆ ಅದು ಅರ್ಧ ಕೆಜಿ ಕೊಡ್ತೀವಿ, ಬೆಂದುಳ್ಳಿ ಅರ್ಧ ಕೆಜಿ ಕೊಡ್ತೀವಿ, ಅದನ್ನೊಂದು ಅರ್ಧ ಕೆಜಿ ಕೊಡ್ತೀವಿ.
ಅರ್ಧ ಕೆಜಿ ಕೊಡ್ತೀರಾ? ಹ್ಮ್.
ಇವತ್ತಿನ ರೇಸಲ್ಲಿ ಇರ್ತಕ್ಕಂಥ ಎತ್ತಿಗೆ ಅದು ರೇಸ್ ಇರಲಿ ಬಿಡಲಿ ಕೊಟ್ಟೆ ಕೊಡ್ತೀವಿ ಅದನ್ನು.
ಸೊ ಉರುಳಿ. ಹ್ಮ್. ಹ್ಮ್. ಓಕೆ. ಹಾ.
ಈ ರೇಸ್ ಇದ್ದು ಒಂದು ವಾರದ ಮುಂಚೆ ತಯಾರು ಮಾಡೋದು ಆ ಥರ ಏನಿಲ್ಲ, ಪ್ರತಿದಿನ ಇದು ಎವ್ರಿ ಡೇ ರೊಟೀನ್ ಇದು, ಪ್ರತಿದಿನದ ರೊಟೀನ್ ಇದು ಕೊಡ್ತಾನೆ ಇರ್ತೀವಿ, ಯಾವತ್ತೂ ನಿಲ್ಲಿಸಲ್ಲ ಇದನ್ನು.
ಹಾ. ಓಕೆ ಓಕೆ, ಕೊಡ್ತಾನೆ ಇರ್ಬೇಕಾಗುತ್ತೆ. ಹ್ಮ್. ಸೊ ಹಾ.
ಹಾಲಾಗ್ಬೋದು, ಮೊಟ್ಟೆ ಆಗ್ಬೋದು, ಈ ಕಾಳುಗಳಾಗ್ಬೋದು, ಯಾವುದನ್ನು ನಿಲ್ಲಿಸಲ್ಲ ನಾವು.
ಹ್ಮ್. ಹ್ಮ್. ಹಾ.
ಅದೇ ರೀತಿ ಮತ್ತೆ ಮಿಕ್ಕಿದ ಫುಡ್ಗಳನ್ನು ಪ್ರತಿದಿನ ಒಂದೊಂದು ಎತ್ತಿಗೆ 4-4.5 ಕೆಜಿ ಫುಡ್ ಕೊಡ್ತೀವಿ, ಅದ್ರ ಜೊತೆ ಇದು ಸೇರಿಸ್ಬಿಟ್ಟು ಕೊಡ್ತೀವಿ ಮೇಡಮ್.
ಹ್ಮ್. ಹಾ. ಸೊ ನೀವು ನೋಡ್ಕೊಳ್ಳುವಂತಹ ವಿಧಾನ ಹಾಗೆ ನೀವು ಅದಕ್ಕೆ ಕೊಡುವಂತಹ ಪ್ರೀತಿ ನೋಡಿದ್ರೆ ಗೊತ್ತಾಗುತ್ತೆ ನೀವು ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ ನಿಮ್ ಲೈಫಲ್ಲಿ ಅಂತ ಎತ್ತುಗಳಿಗೆ.
ಹೌದು ಮೇಡಮ್, ಎತ್ತಿಗೆ
ಖಂಡಿತ ಖುಷಿ ಆಯ್ತು ನನ್ಗಂತೂ ನಿಮ್ಮನ್ನ ಭೇಟಿಯಾಗಿ, ಯಾಕೆಂದ್ರೆ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅವರು.
ಒಂದು ಅರ್ಧ ಇದನ್ನ ಟೈಮ್ನ ಇವಕ್ಕೆ ಇಟ್ಬಿಟ್ಟಿದ್ದೀವಿ ಇವಾಗ.
ಹಾ.
ನಾವು ತುಂಬ ಬಡ ಕುಟುಂಬದಿಂದನೇ ಬಂದಿರೋಂಥವ್ರು, ಬಟ್ ನಾವು ಇವಾಗ ಸಿಟಿಯಲ್ಲಿದ್ದೀವಿ, ಬೆಂಗಳೂರಲ್ಲಿದ್ದೀವಿ.
ಹಾ. ಹ್ಮ್.
ಇದರಲ್ಲಿ ಒಂದು ಅರ್ಧ ನಮ್ಮ ಇದು ಟೈಮ್ನ ಇದಕ್ಕೆ ಕೊಡ್ತಾ ಇದ್ದೀವಿ.
ಖುಷಿ ಕೊಟ್ಟಿದೆ ನಿಮ್ಗೆ.
ನಮಗೆ ಅದೇ ಮೇಡಮ್, ಏನು ಮಾಡಿದ್ರು ಎಷ್ಟೇ ಸಂಪಾದನೆ ಮಾಡಿದ್ರು ಒಂದು ದಿವಸ ಎಲ್ಲ ಬಿಟ್ಟು ಹೋಗೋದೆ ಅಂತ ಹೇಳ್ತಾರೆ.
ಹ್ಮ್.
ಆ ನಿಟ್ಟಲ್ಲಿ ಇವತ್ತಿನ ಇದರಲ್ಲಿ ಎಷ್ಟೋ ಜನ ಬೇರೆ ಬೇರೆ ಸಂಪಾದನೆ ಇನ್ನೊಂದು ಅಂತ ಓಡ್ತಾ ಇದ್ದಾರೆ.
ಹೌದೌದೌದು. ಹಾ. ಹಾ.
ನಮಗೆ ಸಂಪಾದನೆ ಜೊತೆಗೆ ಇದು ಒಂದು ಬೇಕು ಅಂತ ಅನ್ನಿಸ್ತು.
ಹ್ಮ್.
ಖುಷಿ ಬೇಕಲ್ಲ ಮೇಡಮ್, ಏನಾದರೂ ಮನುಷ್ಯಗೆ ಜೀವನ ಏನೋ ಒಂದು ಮಾಡಿದೀವಿ ಅಂತ ಒಂದು ಸಾರ್ಥಕತೆ ಬೇಕು.
ಹೌದು, ಜೀವನದಲ್ಲಿ ಏನಾದ್ರೂ ಸಾರ್ಥಕತೆ ಬೇಕು.
ನಮ್ಮ ಅವ್ರವ್ರ ಫ್ಯಾಮಿಲಿಗೆ ಅವ್ರವ್ರು ಮಾಡ್ಕೊಳ್ಳೋದು ಅದು ಕಾಮನ್.
ಹ್ಮ್.
ಮಕ್ಳಿಗೆ ಮಾಡೋದು, ಅವ್ರ ಮನೇಲಿ ಮಾಡ್ಕೊಳ್ಳೋದು, ಅವರ ಅಣ್ಣ ತಮ್ಮದಿರಿಗೆ ಮಾಡೋದು ಅದು ಕಾಮನ್.
ಹ್ಮ್. ಹ್ಮ್. ಹ್ಮ್.
ಬಟ್ ನಾವೇನಾದರೂ ಬೇರೆದು ಏನಾದರೂ ಒಂದು ಮಾಡಿದೀವಿ ಅನ್ನೋದಕ್ಕೆ ಒಂದು ಸಾರ್ಥಕತೆ ಬೇಕಲ್ಲ.
ಹೌದು, ಸಾರ್ಥಕತೆ ಬೇಕು. ಹೌದು.
ನಾವು ಅದಲ್ಲದೆ ಅದನ್ನು ಮೀರಿ ಏನೋ ಒಂದು ಮಾಡಿದೀವಿ ಅನ್ನೋದಕ್ಕೆ ಇವತ್ತು ಎಷ್ಟೋ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಫ್ಯಾಮಿಲಿಯವರು ಬೇರೆ ಒಂದೊಂದು ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೊಂಡಿರೋದಾಗ್ಬೋದು, ಅಥವಾ ಒಂದೊಂದು ದೊಡ್ಡ ದೊಡ್ಡ ಆನೆಗಳನ್ನು ಸಾಕ್ತಾ ಇರತಕ್ಕಂಥದ್ದಾಗಿರ್ಬೋದು, ಮತ್ತೊಂದು ಎಲ್ಲನೂ ನಡೀತಾ ಇದೆ.
ಹ್ಮ್ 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 ಹ್ಮ್. ಹ್ಮ್. ಹಾ. ಹ್ಮ್. ಹಾ.
ಬಟ್ ಅವ್ರ ಹೆಸರುಗಳೆಲ್ಲ ಹೇಳೋದು ಬೇಡ.
ಹಾ.
ಅಂಥದ್ರಲ್ಲಿ ನಮ್ಮದು ಒಂದು ಅಳಿಲ ಸೇವೆ ಇದು.
ಹಾ.
ಅವುಗಳಿಂದ ನಮಗೆ ಒಳ್ಳೆ ನೇಮ್ ತಂದು ಕೊಡ್ತಾ ಇದ್ದಾವೆ.
ಹೌದು. ಹ್ಮ್.
ನಮ್ಮಿಂದ ಆದಂಥ ಸೇವೆನ ಮಾಡ್ತಾ ಇದೀವಿ. ಅವಕ್ಕೆ ಬರೀ ನಾವು ಓಡಿಸ್ಬಿಟ್ಟು ಅದರಲ್ಲಿ ಏನೋ ಪ್ರೈಸ್ ಬಂತು, ದುಡ್ಡು ಬಂತು, ಜೋಬಲ್ಲಿ ಇಟ್ಕೊಳ್ಳೋದು ಅದಲ್ಲ. ನಮಗೆ ಅದು ಒಂದು ಪ್ರೈಸ್ ಮಾಡಿಕೊಟ್ರೆ ನಮ್ಮ ಹಿಮಾವಲಿ ಒಂದು ಪ್ರೈಸ್ ಆಗುತ್ತೆ 80,000.
ಹ್ಮ್.
ನಮ್ಗೆ ಅದ್ರ ಜೊತೆಗೆ ಸೇರಿಸಿ 20,000 ಖರ್ಚಾಗುತ್ತೆ ನಮ್ಮ ಹುಡುಗರುಗಳಿಗೆ ಬಂದಿರೋದಕ್ಕೆ.
ಹ್ಮ್. ಹೌದು ಹೌದು ಹೌದು.
ಹೌದು, ಆ ಥರದ ಇದರಲ್ಲಿ ಮಾಡ್ತೀವಿ. ಯಾವತ್ತಿಗೂ ಅವಕ್ಕೆ ಕಮ್ಮಿ ಅಂತೂ ಮಾಡಿಲ್ಲ.
ಹ್ಮ್.
ಅವಕ್ಕೆ ಅವು ನಮ್ಗೆ ಒಳ್ಳೇದನ್ನು ಮಾಡಿರೋದ್ರಿಂದ ನಾವು ಅವಕ್ಕೆ ಒಳ್ಳೇದನ್ನೇ ಬಯಸ್ತಾ ಇದ್ದೀವಿ.
ಓಕೆ.
ಹಾಗಾಗಿ ತುಂಬ ಚೆನ್ನಾಗಿ ಸಾಕಬೇಕು ಅನ್ನೋದೇ ಆಸೆ ನಮಗೆ.
ಹ್ಮ್.
ಎತ್ತಾಗಲಿ ಈಗ ಒಂದು ಮನುಷ್ಯರ ಥರನೇ, ನಾವು ಬೇರೆ ಇನ್ಯಾವುದೋ ಥರ ಟ್ರೀಟ್ ಮಾಡ್ತಾ ಇಲ್ಲ.
ಹ್ಮ್.
ನಮ್ಮ ಜಲವನ್ನು ಇಲ್ಲಿ ಕಟ್ಟಾಕಿರ್ತೀವಿ ಈ ಭಾಗದಲ್ಲಿ.
ಹ್ಮ್. ಹ್ಮ್.
ಅದಕ್ಕೆ ಒಂದು ಎತ್ತು ಏನೋ ಒಂದು ಸ್ವಲ್ಪ ಹುಷಾರು ತಪ್ಪುತ್ತೆ. ಆ ಟೈಮಲ್ಲಿ ಅದಕ್ಕೆ ಗಂಜಿ ಹಾಕಿ ಅಂತ ಹೇಳ್ತೀವಿ ಎತ್ತಿಗೆ.
ಹ್ಮ್. ಹ್ಮ್.
ಅದಕ್ಕೆ ಅದ್ರದ ಹಾವಭಾವ ನೋಡಿ ಒಂದು ಮನುಷ್ಯರ ಗುಣ ಇದೆ ಅನ್ನೋದಕ್ಕೆ.
ಓಕೆ ಓಕೆ. ಹಾ.
ಆ ಟೈಮಲ್ಲಿ ಅದು ಬರೀ ಅದೊಂದು ಎತ್ತಿಗೆ ಆಗ್ತಾ ಇರೋದಕ್ಕೆ ಅದು ನಾವು ಡೈಲಿ ಇದನ್ನ ನೋಡ್ಕೊಂತ ಇರ್ತಾನಲ್ಲ, ಅವನಿಗೆ ಹತ್ರಕ್ಕೆ ತಗೊಳಲ್ಲ, ಗುದ್ದಕ್ಕೆ ಹೋಗ್ತಾ ಇರುತ್ತೆ.
ಹ್ಮ್.
ಅದು ಏನಾಗ್ತಾ ಇದೆ ಅದಕ್ಕೆ ಅಂತ ನಾವು ಕಂಡುಹಿಡಿಯೋಕ್ಕೆ ಒಂದು 4-5 ದಿವಸ ಬೇಕಾಗುತ್ತೆ.
ಹ್ಮ್.
ಆಮೇಲೆ ಹೇಳ್ತೀವಿ ಅದು ಅವನು ತರ ಟೈಮಲ್ಲಿ ಅವನ್ನೇ ನೋಡ್ತಾ ಇರುತ್ತೆ ಅದನ್ನ, ಪಾತ್ರೆಯಲ್ಲಿ ಗಂಜಿ ತರುವ. ಇಲ್ಲ ನೀನು ಆತ ಅದೊಂದು ಟ್ರೀಟ್ ಮಾಡ್ತಾ ಇರೋದಕ್ಕೆ ಈ ಥರ ಮಾಡ್ತಾ ಇದೆ, ಅದಕ್ಕೂ ಒಂದು 4 ಗೊಟ್ಟ ಗಂಜಿ ಹಾಕು ನೋಡೋಣ. ಅವ್ನು 4 ಗೊಟ್ಟ ಗಂಜಿ ಹಾಕ್ತಾನೆ ಅವತ್ತಿಂದ ಆಯೋದನ್ನ ಸ್ಟಾಪ್ ಮಾಡುತ್ತೆ.
ಹ್ಮ್. ಹಾ.
ಅದರಲ್ಲಿ ನಾವು ತಿಳಿಬೇಕು.
ಹೌದೌದೌದು.
ಅದಕ್ಕೂ ಎಲ್ಲ ಥರದ್ದು ಬುದ್ಧಿಗಳಿದೆ.
ಬುದ್ಧಿಗಳಿರುತ್ತೆ.
ಹೌದು ಹೌದು.
ಹೌದೌದೌದು. ಹಾ.
ಈಗ ದೊಡ್ಡ ದೊಡ್ಡ ಶೋಗಳಲ್ಲಿ ನೋಡಿರ್ತೀರ, ದೊಡ್ಡ ಶೋಗಳಲ್ಲಿ ಒಂದು ಕೋಳಿನ ತಂದ್ಬಿಟ್ಟು ಅದರಲ್ಲಿ ಆಟ ಆಡಿಸ್ತಾರೆ, ಅದು ಎಲ್ಲ ಮಾತನ್ನು ಕೇಳುತ್ತೆ.
ಹಾ. ಹೌದೌದು.
ಇವತ್ತು ಡಾಗ್ ಶೋಗಳಲ್ಲಿ ನಾಯಿಗಳು ಬಂದು ಹೇಳಿದ ಮಾತನ್ನು ಕೇಳುತ್ತೆ.
ಹೌದು, ಪ್ರಾಣಿಗಳು ನಮ್ಮ ಭಾವನೆಗಳಿಗೆ ಸ್ಪಂದಿಸುತ್ತೆ.
ಅದೇ ಹೌದು ಹೌದು, ಎಲ್ಲದಕ್ಕೂ ಸ್ಪಂದಿಸ್ತವೆ. ಹೌದು ಹೌದು, ಅದಕ್ಕೆ ನಾವು ಪ್ರೀತಿ ಕೊಡಬೇಕು, ಅವು ನಮಗೆ ಪ್ರೀತಿ ಕೊಟ್ಟೆ ಕೊಡ್ತವೆ ಮೇಡಮ್.
ಹೌದು. ಹ್ಮ್. ಹೌದು, ಕೊಟ್ಟೆ ಕೊಡುತ್ತೆ. ಹೌದು.
ಹೌದು.
ಹಾ. ಸೊ ಈ ರೂಮು ಸರ್?
ಇದು ಆಕ್ಚುಲಿ ಫುಡ್ ಇಡೋದಕ್ಕೆ.
ಹಾ.
ಮತ್ತೆ ನಮಗೆ ಬೇಕಾದಂಥ ರೇಸ್ ಹುಡುಗರು ಬರ್ತಾರೆ, ನಮ್ಮ ಹುಡುಗರುಗಳೇ ರೇಸ್ಗೆ ಹೋಗಿರ್ತಾರೆ.
ಸೊ ಬನ್ನಿ. ಹಾ. ಹಾ.
3 ಗಂಟೆ ರಾತ್ರಿ, 2 ಗಂಟೆ ರಾತ್ರಿ ಅಥವಾ ಬೆಳಗಿನ ಜಾವ ಬಂದ್ರೂ ಇಲ್ಲೇ ವಿಶ್ರಾಂತಿ ಮಾಡೋದಕ್ಕೂ ಒಳಗಡೆ ಮಾಡಿದ್ದೀವಿ, ಆರಾಮಾಗಿ ಮಲಗಿ ಎಲ್ಲ ಹೋಗೋದಕ್ಕೆ.
ಹಾ. ಹ್ಮ್. ಹಾ. ಹ್ಮ್.
ಅದ್ರ ಜೊತೆಗೆ ಇಲ್ಲಿ ಫುಡ್ ನೋಡಿ, ಇದು ಹತ್ತಿ ಬೀಜ ಅಂತ ಕೊಡ್ತೀವಿ, ಇದು ಎತ್ತಿಗೆ ಸ್ಟ್ರೆಂತ್ ಅಂದ್ಬಿಟ್ಟು.
ಹ್ಮ್. ಹತ್ತಿ ಬೀಜ. ಹ್ಮ್.
ಅದು ಬಿಟ್ಟರೆ ರವೆ ಬೂಸ ಇದು.
ಸೊ ನೋಡ್ತಾ ಇದ್ದೀರಾ ಹತ್ತಿ ಬೀಜ
ಇದು ರವೆ ಬೂಸ ಅಂತ. ಇದು ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲರೂ ನಾರ್ಮಲಾಗಿ ಎಲ್ಲ ಎತ್ತುಗಳಿಗೂ ಕೊಟ್ಟೆ ಕೊಡ್ತಾರೆ.
ಕೊಡ್ತಾರೆ. ಹೌದು.
ಇದೇನ್ರಲ್ಲೇನು ವಿಶೇಷ ಇಲ್ಲ, ಎಲ್ಲರೂ ಪ್ರತಿಯೊಬ್ಬರು ಕೊಡ್ತಾರೆ.
ಇದು ಕಡಲೆ ಒಟ್ಟು,
ಶೋಕಿ ಎತ್ತಿಗಾಗಿರ್ಬೋದು, ಮತ್ತೆ ಏನಾದರೂ ರೇಸ್ ಎತ್ತಿಗಾಗ್ಬೋದು, ಕೊಟ್ಟೆ ಕೊಡ್ತಾರೆ.
ಹಿಂಡಿ ಅಲ್ವಾ
ಚಕ್ಕೆ ಹಿಂಡಿ ಅದು. ಅಂದರಲ್ಲಿ ಇದರಲ್ಲೇನು ವಿಶೇಷ ಇಲ್ಲ, ಎಲ್ಲರೂ ಕೊಡೋ ಅಂಥ ಫುಡ್ಡೇನೆ
ಇದು ಸರ್?
ಅದು. ಇದು ಬರುತ್ತೆ ಗಣೇಶ ಗೋಲ್ಡ್ ಅಂದ್ಬಿಟ್ಟು ನಮ್ಮ ಭಾಗದಲ್ಲಿ ಸಿಗುತ್ತೆ, ಎಲ್ಲ ಮಿಕ್ಸಿಂಗ್ ಇರುತ್ತೆ ಮೇಡಮ್.
ಹ್ಮ್. ಹ್ಮ್.
ಇದು ಫೀಡ್.
ಫೀಡಾ ಇದು?
ಹೌದು ಹೌದು. ಆ ಕಡೆ ಬಂದ್ಬಿಟ್ಟು ಜೋಳದಲ್ಲಿ ನಾವೇ ಪೌಡ್ರು ಮಾಡಿ ಇಟ್ಕೊಂಡಿರ್ತೀವಿ ಮೇಡಮ್, ಜೋಳದ ಪೌಡ್ರು.
ಹ್ಮ್.
ಪ್ರತಿ ವರ್ಷ ನಾವೇ ಒಂದು ಸ್ವಲ್ಪ ಬೆಳಿತೀವಿ, ಒಂದು 20 ಕ್ವಿಂಟಾಲ್ ಬೆಳೆದು ಇಡ್ತೀವಿ.
ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಹುಳ್ಳಿ ಮತ್ತು ಇದನ್ನೆಲ್ಲ ಸ್ಟಾಕ್ ಮಾಡ್ತೀವಿ. ಹುಳ್ಳಿ ನಾವು ಬೆಳೆಯಲ್ಲ, ವರ್ಷಕ್ಕೆ ಒಂದು 15ರಿಂದ 20 ಕ್ವಿಂಟಾಲ್ ತಗೊಂತೀವಿ ಹುಳ್ಳಿನ.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಜೋಳನೂ ಇದೆ ಇದರಲ್ಲಿ.
ಸೊ ಇಲ್ಲಿ ಒಂದು
ಇಲ್ಲಿ ನಮ್ಮ ಹುಡುಗರುಗಳು ಯಾರಾದರೂ ಬಂದರೆ ಇವೆಲ್ಲ ಚೌಟಿ ಎತ್ತುಗಳಿಗೆ ದಂಡನೆ ಮಾಡ್ತಕ್ಕಂಥದ್ದು.
ಸೊ ಇಲ್ಲಿ ವ್ಯವಸ್ಥೆ. ಹಾ
ಎತ್ತುಗಳಿಗೆ ಹೊಡೆಯೋದಕ್ಕೆ ಅಂತ ನೀವು ಅವಾಗಲೇ ಹೇಳಿದ್ರಲ್ಲ, ಇದರಲ್ಲೇ ಅದಕ್ಕೆ ಹೊಡೆಯೋದು.
ಹಾ ಹಾ ಹಾ
ತುಂಬ ನೋವಾಗುತ್ತೆ ಅವಕ್ಕೆ, ಬಟ್ ಏನು ಮಾಡೋಂಗಿಲ್ಲ, ಅನಿವಾರ್ಯ, ಇದರಲ್ಲೇ ಹೊಡಿತೀವಿ.
ಹೌದು ಹೌದು ಹೌದು.
ಇದು ಬಂದ್ಬಿಟ್ಟು ನಮ್ಮ ಎತ್ತುಗಳಲ್ಲಿ ಹಾಕಂತ ಇದಕ್ಕೆ ಅದಕ್ಕೆ ಶೃಂಗಾರ ಮಾಡ್ತೀವಿ, ಕೊಂಬುಗಳಿಗೆ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ ರೇಸ್ಗೆ ಹೋದಾಗ ಅಂತ.
ಹಾ ಹಾ ಹಾ. Okay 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 okay.
ಇವೆಲ್ಲ ಮಹಾರಾಷ್ಟ್ರದಿಂದನೇ ನಮ್ಮ ಎತ್ತು ಥರ ಟೈಮಲ್ಲಿ ತರಿಸಿದ್ವಿ, ಹಗ್ಗಗಳ ಜೊತೆಗೆ ಇದೆಲ್ಲ ಅಲ್ಲಿಂದ ತರಿಸಿರೋದು.
ಹ್ಮ್ ಹ್ಮ್. ಓಕೆ.
ಇಲ್ಲಿ ತಮಿಳ್ನಾಡಿಗೆ ಹೋದಾಗ ಇಲ್ಲಿ ಇದು ನಮ್ಮ ಭಾಗದಲ್ಲಿ ಇದರಲ್ಲಿ ಹೊಡಿತೀವಿ, ತಮಿಳ್ನಾಡಲ್ಲಿ ಬಂದು ಇದರಲ್ಲಿ ಇದು ಮಾಡ್ತೀವಿ ಮೇಡಮ್.
ಹಾ. ಇದ್ರಲ್ಲಿ ಹೆಂಗೆ ಇಟ್ಟು ಬೀಳುತ್ತೆ ಸರ್?
ಏಟ್ ಬೀಳಲ್ಲ ಮೇಡಮ್ ಅವ್ರು. ಆ್ಯಕ್ಚುಲಿ ಅದು ಗಾಡಿ ತುಂಬ ಲೆಂತ್ ಅವ್ರದ್ದು.
ಹ್ಮ್ ಹ್ಮ್
ಗಾಡಿಗೆ ಎತ್ತಿನ ಗಾಡಿಗೆ ಹಿಂಗೆ ಹೊಡಿತಾ ಇರ್ತಾರೆ, ಎತ್ತುಗಳಿಗೆ ಹಿಂಗೆ ಹಿಂದ್ಗಡೆಯಿಂದ ಇದು ಮಾಡ್ತಾರೆ, ಚುಚ್ಚುತ್ತಾರೆ ಅಂತ ಏನಿಲ್ಲ, ಅಂತ ಏನು ಅವ್ರಿಗೆ ಏಟಾಗತ್ತಾರಲ್ಲ, ಸುಮ್ಮನೆ ಮುಂದೆ ಪುಷ್ ಮಾಡ್ತಾ ಇರ್ತಾರೆ, ಗಾಡಿಗೆ ಹೊಡಿತಾ ಇರ್ತಾರೆ.
ಹ್ಮ್. ಚುಚ್ತಾ ಇರ್ತಾರೆ. ಹ್ಮ್. ಸುಮ್ಮನೆ ಟಚ್ ಮಾಡ್ತಾ ಇರ್ತಾರೆ. ಹಾ.
ಆದರೆ ಒಂದೊಂದು ಏಟು ಹೊಡಿತಾರೆ, ಏನು ಜಾಸ್ತಿ ಹೊಡಿಯಲ್ಲ.
ಓಕೆ ಓಕೆ. ಹ್ಮ್.
ಅಲ್ಲಿದು ಇದು ಕಡ್ಡಿ ಲಾಸ್ಟ್ ಟೈಮ್ ಅಲ್ಲಿಗೆ ಹೋದಾಗ ಅವ್ನು ಕಡ್ಡಿ ಕೊಡಿ ನಿಮ್ಮದು ಅಂತ ಇಸ್ಕೊಬಂದಿದ್ವಿ. ಹೌದು.
ಹಾ. ಸರಿ.
ಎತ್ತುಗಳ ಬಗ್ಗೆ ಇವಾಗ ತುಂಬ ಕಮೆಂಟ್ಸ್ ಮಾಡ್ತಾರೆ ಒಬ್ಬೊಬ್ಬರು, ತಿಳಿದಂಥವ್ರು ಯಾರೂ ಮಾಡಲ್ಲ, ತಿಳುವಳಿಕೆ ಇಲ್ದೇ ಇರೋಂಥವ್ರು ಆ ಎತ್ತಂಗೆ ಈ ಎತ್ತಂಗೆ ಇದರಲ್ಲೇನು ಮಾಡೋಕ್ಕಾಗಲ್ಲ, ಇದ್ರಲ್ಲಿ ಹೊಡಿಯೋಕ್ಕಲ್ಲ.
ಹ್ಮ್ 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 ಹ್ಮ್
ಅವ್ರವ್ರ ಇಷ್ಟ, ಅವ್ರವ್ರ ಪ್ರೀತಿ.
ಹ್ಮ್
ಒಬ್ಬೊಬ್ಬ ಮಕ್ಕಳು ಹುಟ್ಟವ್ರು ಹಳ್ಳಿಲಿ ಹುಟ್ಟಿ ಎಲ್ಲೋ ಒಂದು ಒಳ್ಳೆ ಹೆಸರು ಮಾಡ್ಕೊತಾರೆ, ಒಬ್ಬ ಡಾಕ್ಟ್ರ್ ಆಗ್ತಾನೆ, ಇನ್ನೊಂದು ಆಗ್ತಾನೆ, ಇನ್ನೊಂದೊಂದು ಮಕ್ಕಳು ಹುಟ್ಟಿದವರು ರೈತರು ಆಗ್ತಾರೆ.
ಹ್ಮ್ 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 ಹ್ಮ್
ಎಲ್ಲರೂ ಇಂಪಾರ್ಟೆಂಟೇ, ರೈತರು ಇಂಪಾರ್ಟೆಂಟೇ, ಡಾಕ್ಟ್ರು ಇಂಪಾರ್ಟೆಂಟೆ. ಹಾಗೆ ಎಲ್ಲ ಸಾಕಿದೆತ್ತೆಲ್ಲ ರೇಸಲ್ಲಿ ಓಡೋಕ್ಕಾಗಲ್ಲ, ಒಂದಲ್ಲ ಒಂದು ದಿವಸ ಓಡ್ತವೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ.
ಹ್ಮ್
ಬ್ಯಾಡ್ ಕಮೆಂಟ್ಸ್ ಅಂದರೆ ಇದರಲ್ಲಿ ಏನು ಹೊಡೆಯೋಕ್ಕಾಗಲ್ಲ, ಅವ್ರ ಪ್ರೀತಿಯಿಂದ ಅವ್ರು ತಂದಿರ್ತಾರೆ, ಅವ್ರ ದುಡ್ಡು ಅವ್ರ ಕಾಸು, ಅವ್ರಿಗೇನು ಇಷ್ಟನೋ ಅದು ಮಾಡಿರ್ತಾರೆ.
ಹ್ಮ್ ಹ್ಮ್
ನಿಮ್ಮ ಇಷ್ಟದ ಪ್ರಕಾರ ಅವ್ರು ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಮ್.
ಆ ಥರದ್ದೆಲ್ಲನೂ ಮಾತಾಡೋಕೆ ಹೋಗಬೇಡಿ ದಯವಿಟ್ಟು.
ಹೌದು. ಹ್ಮ್
ಈ ರೇಸರ್ ಆಗ್ಬೋದು, ಬೇರೆ ಶೋಕಿ ಎತ್ತವ್ರು ಆಗ್ಬೋದು, ಎಲ್ಲರೂ ತುಂಬ ಕಮೆಂಟ್ಸ್ ಮಾಡ್ತಾ ಇರ್ತೀರ.
ಹ್ಮ್
ಅವರು ನಮ್ಮನ್ನು ನೋಡಿದ್ದೀವಿ ತುಂಬ ವೀಡಿಯೋಗಳಲ್ಲಿ ನಮ್ಮ ಎತ್ತಿನ ಬಗ್ಗೆ ಮಾತಾಡ್ತಾರೆ, ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್ ಹ್ಮ್.
ಅದೊಂದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ದಯವಿಟ್ಟು. ರೇಸರ್ ಆಗಿರ್ಬೋದು, ಶೋಕಿ ಎತ್ತರ್ ಆಗಿರ್ಬೋದು, ಯಾರು ಮಾತಾಡೋಕೆ ಹೋಗ್ಬೇಡಿ. ಇಷ್ಟ ಇದ್ದರೆ ನೀವು ಒಂದು ಜೊತೆ ಕಟ್ಟಿ ಹೊಡೀರಿ, ಇಲ್ಲ ಶೋಕಿ ಎತ್ತು ಕಟ್ಟಿ ಪ್ರೈಸ್ಗಳು ಮಾಡಿ. ಯಾರ ಬಗ್ಗೆನೂ ದಯವಿಟ್ಟು ಕಮೆಂಟ್ಸ್ಗಳು ಮಾಡೋಕ್ಕೆ ಹೋಗ್ಬೇಡಿ. ಆ ಎತ್ತು ಸಾಕವನಿಗೆ ಗೊತ್ತಿರುತ್ತೆ. ಒಂದು ಇವತ್ತಿನ ಇದರಲ್ಲಿ ಒಂದು ನಾಯಿ ಸಾಕೋದೇ ಕಷ್ಟ ಮನೆಯಲ್ಲಿ, ಅಂಥದ್ರಲ್ಲಿ ದೊಡ್ಡ ದೊಡ್ಡ ಎತ್ತುಗಳನ್ನು ಸಾಕ್ತಾರೆ ಅಂದರೆ ಅದು ಒಂದು ಎತ್ತಿಗೆ ದಿನಕ್ಕೆ ಒಂದು 300ರಿಂದ 400 ರೂಪಾಯಿ ಕಮ್ಮಿ ಅಂದರೆ 300ರಿಂದ 400 ರೂಪಾಯಿ ಖರ್ಚು ಬರುತ್ತೆ.
ಬರುತ್ತೆ. ಹ್ಮ್
ಒಬ್ಬರ ಸಂಬಳ ಇವತ್ತು 500ರಿಂದ 600 ರೂಪಾಯಿ ಅಷ್ಟೇ ಮೇಡಮ್.
ಹ್ಮ್. ಹೌದು.
ಮನೆ ಮೇಂಟೈನ್ ಮಾಡಿ ಒಂದು ಎತ್ತು ಸಾಕೋದು ಅಂದರೆ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ.
ಕಷ್ಟ ಇದೆ, ಹೌದು. ಹ್ಮ್.
ಅದರಲ್ಲೂ ರೇಸ್ ಎತ್ತು ಅಂದರೆ ಒಂದು ಎಲ್ಲರೂ ನಾವು ಆವಾಗಲೇ ನಾನು ಹೇಳೋ ಒಂದು ತಿಂಗಳ ಮುಂಚೆನೇ ರೆಡಿ ಮಾಡ್ಕೊಂಡು ಹೋಗ್ಬೇಕು, 15 ದಿವಸ ಮುಂಚೆ ಒಳ್ಳೆ ಫುಡ್ಡೇ ಕೊಡಬೇಕು.
ಹೌದು. ಹ್ಮ್ ಹ್ಮ್.
ಅದು ರೇಸಲ್ಲಿ ಓಡಬೇಕು ಅಂದರೆ ಅದೊಂದು ಗೆಲುವಾಗಬೇಕು, ಸ್ಟ್ರೆಂತ್ ಬೇಕಾಗುತ್ತೆ.
ಸ್ಟ್ರೆಂತ್ ಬೇಕಾಗತ್ತೆ.
ಸುಮ್ಮನೆ ತಂದು ಕಟ್ಟಿ ಹೊಡೆಯೋದಕ್ಕಾಗಲ್ಲ.
ಹ್ಮ್
ಅಂಥದ್ರಲ್ಲಿ ಯಾರು ಸುಮ್ಮನೆ ಮಾತಾಡೋದಕ್ಕೆ ಹೋಗಬೇಡಿ.
ಹ್ಮ್ ಹ್ಮ್
ನಿಮಗೆ ಇಷ್ಟ ಇದ್ದರೆ ಸಾಕಿ, ಅದು ಒಂದು ಇದನ್ನು ಮಾಡ್ಕೊ, ತಾಕತ್ತಿದ್ರೆ ತಂದು ಸಾಕ್ಬೇಕೇ ಹೊರತು ಬೇರೆ ಎತ್ತುಗಳ ಬಗ್ಗೆ ದಯವಿಟ್ಟು ಯಾರು ಕಮೆಂಟ್ಸ್ ಮಾಡಕ್ ಹೋಗ್ಬೇಡಿ.
ಹ್ಮ್
ಇದು ಎತ್ತು ಕಟ್ಟಿದ್ದಾರೆ, ಅವ್ರು ಯಾರು ಮಾತಾಡಕ್ಕೆ ಹೋಗಲ್ಲ. ಅವ್ರಿಗೆಲ್ಲ ತರದ ಅನುಭವ ಆಗಿದೆ. ಅವ್ರುಗಳು ಬೇರೆಯವ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಏ ಕಟ್ಟಿದ್ಯಾನ ಹೊಡಿಯಪ್ಪ, ಇಂಥವ್ರು ಮಾಡಿದ್ದಾರೆ ಮಾಡಿ ಅಂತಾರೆ. ಇದೇ ನಮ್ಮ ತೇಗೂರು ರೇಸ್ಗೆ ಹೋಗಿರ್ತೀವಿ, ನಮ್ಮ ಎತ್ತು ಕಟ್ತೀವಿ. ಎತ್ತು ಕಟ್ಟಿದಾಗ ನಮ್ಮ ಎತ್ತು ಒಂದು ರೌಂಡಲ್ಲಿ ಸೋಲತ್ತೆ, ಫಸ್ಟ್ ರೌಂಡಲ್ಲಿ. ಅದ್ರ ಹಿಂದಿನ ಸಲ ಹೋಗಿರ್ತೀವಿ, ಅಷ್ಟು ನಮಗೆ ಯಾರು ಗುರುತಿಸಿರಲ್ಲ. ಆದ್ರೆ ನೆಕ್ಸ್ಟ್ ಜಲ್ವಂತಂದು ಹೊಡಿತಾ ಇರ್ತೀವಿ ಎಲ್ಲ ಕಡೆ, ಎಲ್ಲರೂ ಫೋನ್ ಮಾಡಿ ಮಾತಾಡಿರ್ತಾರೆ. ಈ ಬಾರಿ ಅದೇ ತೇಗೂರ್ಗೆ ಹೋಗ್ತೀವಿ, ತೇಗೂರ್ಗೆ ಹೋಗಿ ಎತ್ತು ಕಟ್ತೀವಿ. ಅವಾಗ ನಮ್ಮ ಇವರು ಎತ್ತು ಕಟ್ಟಿರ್ತಕ್ಕಂಥ ಜಗಪ್ಪ ಅಂತ ಇದ್ದಾರೆ ಚಿಕ್ಕಮಂಗ್ಳೂರಲ್ಲಿ. ಅವರು ತುಂಬಾ ಎತ್ತು ಕಟ್ಟೋದ್ರಲ್ಲಿ ಒಳ್ಳೊಳ್ಳೆ ಶೋಕಿ ಎತ್ತು ತರೋದಾಗ್ಲಿ, ರೇಸ್ ಎತ್ತು ಕಟ್ಟೋದ್ರಲ್ಲೆಲ್ಲ ಚಾಂಪಿಯನ್ ಅವರು. ಅವರು ನಮ್ಮ ತೇಗೂರು ಮಂಜಣ್ಣ ಅಂತ ಇದ್ದಾರೆ, ತುಂಬಾ ಆತ್ಮೀಯರು, ತುಂಬಾ ಒಳ್ಳೆ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ, ಏಜಲ್ಲಿ ದೊಡ್ಡವರು ಅವರು. ಮತ್ತೆ ಇನ್ನ ತುಂಬಾ ಜನ ಇದ್ದಾರೆ ಅದೇ ರೀತಿಯಲ್ಲಿ. ಅವರಿಬ್ರು ಮಾತಾಡ್ತಾರೆ, ಏ ಇಂಥವ್ರನ್ನ ಬೆಳೆಸ್ಬೇಕನ್ರಿ ಅಂದ್ರೆ ಮೈಕ್ ಹಿಡ್ದಿರ್ತಾರೆ, ಅವ್ರೇನ್ ಕೇಳ್ಸೋ ತರ ಹೇಳಲ್ಲ, ಇಂಥವ್ರನ್ನ ಕರೆ ಬೆಳೆಸ್ಬೇಕನ್ರಿ, ಒಂದು ಇದನ್ನ ಹಾಕ್ರಿ, ಆರ ಶಾಲ್ ತಂದು ಹಾಕಿ ಅಂತ. ಅವಾಗ ತುಂಬಾ ಹುಡುಗರೆಲ್ಲ ಬಂದು ಅಲ್ಲಿ ದೊಡ್ಡ ಮಟ್ಟದ ರೇಸ್ ಅದು, ಒಂದು 20 ವರ್ಷದಿಂದ ನಡೀತಾ ಇರೋಂಥ ರೇಸ್ ಅದು. ಆ ರೇಸಲ್ಲಿ ಒಂದು ಸನ್ಮಾನ ಎಲ್ಲ ಮಾಡ್ತಾರೆ ಕರೆದ್ಬಿಟ್ಟು, ಇಂಥವ್ರನ್ನ ಬೆಳೆಸ್ಬೇಕನ್ರಿ ಅಂತ ಅವರು ಹೇಳ್ತಾರೆ. ಅದೆಲ್ಲ ತುಂಬಾ ಖುಷಿ ಆಗುತ್ತೆ. ಅವ್ರು ಬಿಟ್ರೆ ನಮ್ಮ ಗೌರಾಪುರ ರಾಜಣ್ಣ ಅಂತ ಇದ್ದಾರೆ, ಮಿನಿಯ ಇರೋವತ್ತ, ತುಂಬಾ ತೂಕವಾದಂತ ಮನುಷ್ಯರು. ಅವ್ರನ್ನ ಎತ್ತನ್ ತಗೋಬೇಕನ್ನೋ ಒಂದು ಇದ್ರಲ್ಲಿ ಹೋಗಿದ್ವಿ, ಬಟ್ ಆಗ್ಲಿಲ್ಲ. ಅದಾದ್ಮೇಲೆ ಮಹಾರಾಷ್ಟ್ರದಿಂದ ಎತ್ತಂದ್ವಿ. ಅವ್ರು ಬಿಟ್ರೆ ಇನ್ನ ತಲೇವಾ ಅಂತ ಒಂದು ಎತ್ತಿದೆ, ಮನು ಅಂತ, ಸಿಕ್ತಾಗೆಲ್ಲ ಹಣ ಅಂತ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಓಕೆ.
ಅವ್ರು ಬಿಟ್ರೆ ನಮ್ಮ ಸಾಲಿಗ್ರಾಮ ಸುತ್ತಲ್ಲಿ ತುಂಬಾ ಒಳ್ಳೊಳ್ಳೆ ಡ್ರೈವರ್ಗಳಿದ್ದಾರೆ. ರಾಜು ಅಂತ ಒಬ್ರು ಇದ್ದಾರೆ, ಅವರು ಎಲ್ಲ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ. ಅವ್ರು ಬಿಟ್ರೆ ನಮ್ಮ ಇನ್ನ ಚಿಕ್ಕಮಂಗ್ಳೂರು ಭಾಗ ಬಂದ್ರೆ ಇನ್ನೊಬ್ರು ಸುನಿ ಅಂತ ಇದ್ದಾರೆ, ಕೆಂಪನಹಳ್ಳಿ ಸುನಿ ಅಂತಾರೆ ಅವ್ರಿಗೆ. ಅವರು ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ. ಮುಂಚೆ ಎಲ್ಲ ಗೊತ್ತಿರಲಿಲ್ಲ, ಆಮೇಲೆ ಆಮೇಲೆ ಗೊತ್ತಾದ್ಮೇಲೆ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ. ಈ ಕಡೆ ನಮ್ಮ ಮಂಡ್ಯ ಸುದ್ದಿ ಬಂದ್ರೆ ಚಿಕ್ಕೋಡಿ ಮಾಯಿ ಅಂತ ಇದ್ದಾರೆ, ಅವರು ತುಂಬಾ ಸಪೋರ್ಟು. ಆಮೇಲೆ ನಮ್ಮ ಕಾರೆಕೂರ್ ಚಂದು ಅಂತ ಒಬ್ರು ಇದ್ದಾರೆ, ಅವರು. ಇಲ್ಲಿ ನಮ್ಮ ಸಾಲಿಗ್ರಾಮಕ್ಕೆ ಬಂದ್ರೆ ಇನ್ನೊಬ್ಬ ನಮ್ಮ ಹುಡುಗ ತುಂಬಾ ಆತ್ಮೀಯ ಹುಡುಗ, ಅವನ ಹೆಸರು ಬಂದು ಆದರ್ಶ ಅಂತ, ಜೊತೆಲಿ ನಿಲ್ತಾನೆ, ಅವನು ಒಳ್ಳೆ ಇದಾಗಿದ್ದಾನೆ. ಇಲ್ಲಿ ನಮ್ಮ ಫಾರ್ಮ್ ಹೌಸ್ಗೆ ಬಂದ್ರೆ ನಮ್ಮ ದರ್ಶು ಅಂತ ಒಂದು ಹುಡುಗ ಇದ್ದಾನೆ. ಅವನು ಒಂದ್ ದಿವಸ ಹಿಂಗೆ ಕೂತಿದ್ದಾಗ ಬರ್ತಾನೆ, ಅವನಾಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾನೆ, ಹಿಂಗೆ ಅಂತ. ಅದಾದ್ಮೇಲೆ ನಮ್ಮ ಜೊತೆನೆ ಬಂದು ಇವತ್ತಿಗೆ ಎಲ್ಲಾ ಕಡೆನೂ ಎತ್ತು ಅವನೇ ಸೆಟ್ ಮಾಡ್ತಾನೆ, ಇಲ್ಲ ನಾನು ಸೆಟ್ ಮಾಡ್ತೀನಿ. ಆಮೇಲೆ ನಾನಿಲ್ಲ ಅಂತ ಇದ್ದ ಟೈಮಲ್ಲಿ ಅವನೇ ಆಯ್ಕೊಂಡು ಹೋಗಿ ಎತ್ತನ್ನ ಹೊಡ್ಕೊಂಡ್ ಬರ್ತಾನೆ. ಅದೊಂದು ಭಾಳ ಖುಷಿ. ಎಲ್ಲಾ ಭಾಗದಲ್ಲೂ ಒಳ್ಳೆ ಸಪೋರ್ಟಿವ್ ಆಗಿ ನಿಲ್ತಾರೆ. ನಮ್ಮ ಭಾಗದಲ್ಲೂ ಇದ್ದಾರೆ, ಒಳ್ಳೊಳ್ಳೆ ಡ್ರೈವರ್ ಇದ್ದಾರೆ, ಒಳ್ಳೊಳ್ಳೆ ಎತ್ತು ಸಾಕಿರೋರು ಇದ್ದಾರೆ. ಎಲ್ಲರೂ ಗೆಲ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಬೇರೆಯವ್ರದ ಬಗ್ಗೆ ಮಾತಾಡ್ಬೇಕು ಹೋಗ್ಬಾರ್ದು, ಮಾತಾಡಕ್ ಅವ್ರಿಗೆ ಟೈಮೇ ಸಿಗ್ಬಾರ್ದು, ಅಷ್ಟೊಂದು ಬ್ಯುಸಿ ಆಗ್ಬಿಡ್ಲಿ ಅವರು ಅನ್ನೋದು ನಮ್ಮ ಆಸೆ.
ಆಸೆ.
ಬೇರೆಯವ್ರ ಬಗ್ಗೆ ಕಮೆಂಟ್ಸ್ ಮಾಡೋಕ್ಕೆ ಟೈಮ್ ಸಿಗಬಾರ್ದು ಅವ್ರಿಗೆ. ಆ ಎತ್ತಿನ ಬಗ್ಗೆ ಈ ಎತ್ತಿನ ಬಗ್ಗೆ ಅದು ಗಾದೆ ಹೇಳ್ತಾರಲ್ಲ, ಎತ್ತವ್ರಿಗೆ ಹೆಗ್ಣನೂ ಮುದ್ದು ಅಂತ.
ಹಾ ಹಾ ಹೌದೌದು.
ನಮ್ಮ ಎತ್ತು ನಮಗೆ ಮುದ್ದು, ಅವ್ರ ಎತ್ತು ಅವ್ರಿಗೆ ಮುದ್ದು.
ಹ್ಮ್
ಒಂದು ಕಾಲ ಇತ್ತು ಮೇಡಮ್, ಒಂದು ಕಾಲದಲ್ಲಿ ಹೇಳ್ತಾ ಇದ್ರು.
ಹ್ಮ್ ಹಾ
ಈ ಕ್ರಿಕೆಟ್ ಟೀಮ್ದು ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್
ಇವತ್ತಿಗೆ ಮಾತಾಡ್ತಕ್ಕಂಥವ್ರಿಗೆ ಅವತ್ತಿಂದ ಅದಿತ್ತು ಇದಿತ್ತು, ಯಾವತ್ತಿನ ಹಳೆ ಎತ್ತುಗಳು ಚಾಂಪಿಯನ್ನೇ, ಆ ಹೆಸರನ್ನ ಯಾರು ಅಳ್ಸಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಳೆ ಎತ್ತುಗಳು ಇರ್ತಕ್ಕಂಥ ಎತ್ತು ರೇಸಲ್ಲಿದ್ದವು ಒಬ್ಬ ಯಾವ ಸೆಲೆಬ್ರಿಟಿಗೂ ಏನು ಕಮ್ಮಿ ಇಲ್ಲ, ಯಾವ ಒಂದು ಕ್ರಿಕೆಟ್ ಪ್ಲೇಯರ್ಗಾಗಿರ್ಬೋದು, ಒಂದು ಹೀರೋಗಾಗಿರ್ಬೋದು ಕಮ್ಮಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಎತ್ತಿನ ಹೆಸರು ಅಜರಾಮರವಾಗಿರ್ತವೆ ಯಾವತ್ತಿನ ರೇಸಲ್ಲಿ ಆಡಿರ್ತಕ್ಕಂಥ ಎತ್ತುಗಳು.
ಹ್ಮ್ ಹ್ಮ್
ಅವು ಯಾವತ್ತೂ ಅವು ಅಜರಾಮರನ ಯಾರ್ದಾರೇ ಆಗಿರ್ಲಿ ಎತ್ತು, ಎಂತೆಂಥ ಲೆಜೆಂಡ್ ಎತ್ತುಗಳಿದ್ದಾವೆ.
ಹ್ಮ್ ಹ್ಮ್
ಎಲ್ಲ ಒಂದು ಎತ್ತಿನ ಹೆಸರು ಹೇಳಕ್ ಹೋದ್ರೆ ಆಗಲ್ಲ, ಎಲ್ಲ ಎತ್ತಿಗೂ ಸೇರಿಸಿ ಹೇಳ್ತಾರೆ ಲೆಜೆಂಡ್ ಎತ್ತುಗಳಿಗೆ.
ಹ್ಮ್
ಅವು ಒಂದು ಸೆಲೆಬ್ರಿಟಿಗೆ ಏನು ಕಮ್ಮಿ ಇಲ್ಲ, ಅಷ್ಟು ಒಳ್ಳೆ ಹೆಸರುಗಳು ಮಾಡಿದೆ. ಅಂಥದ್ರಲ್ಲಿ ಒಂದು ಟೈಮಲ್ಲಿ ಹೇಳೋರು, ನಾವು ಕ್ರಿಕೆಟ್ ನೋಡ್ತಕ್ಕಂಥ ಟೈಮಲ್ಲಿ ಈ ಸಚಿನ್ನು ಮತ್ತು ಗಂಗೂಲಿ ಕ್ಯಾಪ್ಟನ್ಶಿಪ್ ಇತ್ತು, ನಮ್ಮ ದ್ರಾವಿಡ್ ಅವ್ರ ಕ್ಯಾಪ್ಟನ್ಶಿಪ್ ಇದ್ದಾಗ ಟೀಮು, ಈ ಟೀಮ್ ಹೋಗ್ಬಿಟ್ರೆ ನೆಕ್ಸ್ಟು ಟೀಮೇ ಇಲ್ಲ ಇಂಡಿಯಾ ಟೀಮು ಅಂತಕ್ಕಂಥ ಮಾತನ್ನ ಬರ್ತಾ ಇದ್ದ, ನೀವು ಕೇಳಿರ್ತೀರ ಅನ್ಸುತ್ತೆ, ಆ ಥರ ಮಾತಾಡ್ತಾ ಇದ್ರು.
ಹ್ಮ್ ಹಾ ಹಾ ಹೌದೌದು. ಹ್ಮ್
ಅದಾದ್ಮೇಲೆ ಮತ್ತೆ ಟೀಮ್ ಅದನ್ನೇ ಬರ್ತಾ ಬರ್ತಾ ಇನ್ನೂ ಇಂಪ್ರೂವ್ಮೆಂಟ್ ಆಯ್ತೆ ಹೊರತು ಟೀಮು ಏನು ಇದಾಗಿಲ್ಲ.
ಹ್ಮ್ ಹ್ಮ್ ಹೌದು
ಹಂಗೇನೆ ಆ ಹೆಸರು ಹಂಗೆ ಇರುತ್ತೆ ಮೇಡಮ್. ಗಂಗೂಲಿ ಹೆಸರು ಯಾವತ್ತಿಗೂ ಹೋಗಲ್ಲ, ಸಚಿನ್ ಅವ್ರ ಹೆಸರು ಹೋಗಲ್ಲ, ಸೆಹ್ವಾಗ್ ಹೆಸರು ಹೋಗಲ್ಲ, ಇರ್ಫಾನ್ ಪಠಾಣ್ ಹೆಸರು ಹೋಗಲ್ಲ.
ಹೌದು.
ಆ ಪ್ಲೇಯರ್ಗೆ ಅದೇ ತೂಕ ಅಲ್ಲೇ ಇದ್ದೇ ಇರುತ್ತೆ.
ಇದೇ ಇರುತ್ತೆ. ಹ್ಮ್ ಹ್ಮ್
ಮತ್ತೆ ಈಗ ನೆಕ್ಸ್ಟ್ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಹಂಗೆ ಹೊಸ ಹೊಸೊಬ್ರು ಬಂದು ಇನ್ನೂ ಅದಕ್ಕೂ ಮೀರಿದ ದಾಖಲೆ ಮಾಡ್ಬೋದು, ಹೇಳಕ್ಕಾಗಲ್ಲ, ಅದನ್ನ ಹೇಳಕ್ಕೆ ಆಗಲ್ಲ ಮೇಡಮ್.
ಹ್ಮ್ ಹೌದೌದು.
ಆ ಥರ ಎತ್ತಿನ ಇದ್ರಲ್ಲೂ ಅದೇ ಥರ ಇದೆ.
ಹಾ ಹಾ
ಅವತ್ತು ನಾವೇನೋ ಮಾಡ್ಬಿಟ್ಟಿದ್ದು, ಇವತ್ತು ಯಾರು ಏನೋ ಮಾಡೋಕ್ಕಲ್ಲ, ಅವತ್ತಿದ್ದಿದ್ದೇ ಮೇಯ್ನು ಅನ್ನೋ ಥರ ಮಾತಾಡ್ತಾರೆ ಒಬ್ಬೊಬ್ರು.
ಹಾ
ಅದನ್ನೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ಇವಾಗ ಒಂದೇ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಒಂದೇ ರೂಮಲ್ಲಿ ಕೂತ್ಕೊಂಡು ಸಚಿನ್ ಅವ್ರು ಹೇಳ್ತಾರೆ, ಅವತ್ತಿನ ಅವ್ರು ಹೇಳಿದ ಮಾತು ಅವ್ರಿಗೆ ತುಂಬಾ ತೂಕನೇ ಹೆಚ್ಚು ಮಾಡಿದೆ.
ಹ್ಮ್ ಹ್ಮ್
ನಿಮ್ಗೆ ಆ ಮಾತು ಕೇಳಿರ್ತೀರ ಅನ್ಸುತ್ತೆ. ನಮ್ಮನ್ನ ದಾಖಲೆ ಮುರಿತಕ್ಕಂಥವ್ರು ಇದೇ ರೂಮಲ್ಲಿ ಕೂತಿದ್ದಾರೆ ಇಬ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ.
ಆಗ ಅವ್ರ ಬೆಲೆನೇ ಜಾಸ್ತಿ ಆಗೋಗುತ್ತೆ.
ಹ್ಮ್
ಅವ್ರು ಹೇಳಿದ ಮಾತನ್ನ ಆ ಪ್ಲೇಯರ್ ಉಳಿಸ್ಕೊಂತಾನೆ, ಆ ಪ್ಲೇಯರನ್ನು ಉಳಿಸ್ಕೊಂತಾರೆ.
ಹ್ಮ್ ಹೌದೌದು ಹೌದು. ಹಾ
ಯಾಕೆ ಅಂದ್ರೆ ಅವ್ರು ನನ್ನ ಬಗ್ಗೆ ಹಿಂಗೆ ಹೇಳಿದ್ದಾರೆ ಅಂದ್ರೆ ಆ ತೂಕ ಇದೆ ಅನ್ನೋ ಲೆಕ್ಕಕ್ಕೆ ಆ ಥರ ಹೇಳ್ಬೇಕೇ ಹೊರತು ಈ ಎತ್ತು ಬಿಡು ಅವತ್ತು ನಮ್ಮ ಎತ್ತು ಆಳಿದಾವೆ, ನೆಕ್ಸ್ಟ್ ಬೇರೆ ಎತ್ತು ಯಾವುದೋ ಒಂದು ಮಾಡುತ್ತೆ ಅಂತ.
ಹಾ ಹೌದೌದು. ಹ್ಮ್
ನಾವು ಇವತ್ತಿಗೂ ಹೇಳ್ತೀವಿ, ನಮ್ಮ ಯಾರೋ ಓಡ್ತಾ ಇದ್ರೆ ಚೆನ್ನಾಗಿ ಓಡ್ತಾ ಇದೆಯಪ್ಪ ಒಳ್ಳೆ ಎತ್ತು ಅನ್ನೋ ಥರ ಮಾತಾಡ್ತೀವಿ ಹೊರತು ಸೋತಂತ ಎತ್ತಿಗೆ ಇಲ್ಲ ಓಡ್ತಾ ಇಲ್ದ ಅಂತ ಎತ್ತಿಗೆ ಯಾವತ್ತೂ ನಾವು ಬ್ಯಾಡ್ ಕಮೆಂಟ್ಸ್ ಮಾಡಿಲ್ಲ.
ಹ್ಮ್ ಹ್ಮ್ ಓಕೆ.
ನಾವು ಬೇರೆ ಎತ್ತ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಹಂಗೆ ಎತ್ತಿನ ಬಗ್ಗೆ ಇವತ್ತು ಬಂದಿರೋ ಎತ್ತು ಇವತ್ತಿಂದು ಟ್ರೆಂಡ್ ಓಡುತ್ತೆ, ಹಳೆ ಎತ್ತಿಂದ ಹಳೇದು.
ಹ್ಮ್ ಓಕೆ.
ಮುಂದೆ ಬರ್ತಕ್ಕಂಥ ನಮ್ಮ ಅದಾದ್ಮೇಲೆ ನೆಕ್ಸ್ಟು ನಾವಿವಾಗ ಈಗ ನಮ್ಕಿನ್ನ ಹಿಂದೆ ಇದ್ದವರು ಮುಂದೆ ಆಡ್ರಪ್ಪ ನೀವು ಅಂತ ಬಿಟ್ಟಿದ್ದಾರೆ ನಮ್ಗೆ. ಇವಾಗ ಹಿಂದಿನ ಚಾಂಪಿಯನ್ಗಳು ನಾವು ಇವಾಗ ಆಡ್ತಾ ಇದೀವಿ.
ಹಾ
ನಮ್ಮ ಮುಗಿದ ಮೇಲೆ ನೆಕ್ಸ್ಟು ಬೇರೆ ಹುಡುಗರು ಬರ್ತಾರೆ, ಅವ್ರಿಗೆ ನಾವು ಚಾನ್ಸ್ ಮಾಡ್ಬೇಕು, ಹಿಂಗೆಲ್ಲ ಹಿಂಗೆ ಕಟ್ಟಪ್ಪ ಹಿಂಗೆ ಹೊಡಿ ಅಂತ ಹೇಳ್ಬೇಕೇ ಹೊರತು ಅವ್ರನ್ನ ಡಿಗ್ರೇಡ್ ಮಾಡಕ್ ಹೋಗ್ಬಾರ್ದು.
ಓಕೆ.
ಡಿಗ್ರೇಡ್ ಮಾಡೋದು ಅಂದ್ರೆ ಹೆಂಗ್ ಮಾಡ್ತಾ ಇದಾರೆ ಅಂದ್ರೆ ನಮ್ಮವೇ ಮೇಯ್ನು, ನಮ್ಮವ್ ಬಿಟ್ರೆ ಇನ್ನೇನು ಇಲ್ಲ ಅಂತಕ್ಕಂಥ ಮಾತುಗಳನ್ನ ತುಂಬಾ ಜನ ಆಡ್ತಾರೆ.
ಹೌದೌದೌದು.
ಅದೆಲ್ಲ ಆಡಕ್ ಹೋಗ್ಬಾರ್ದು ಮೇಡಮ್.
ಹೌದು.
ಒಂದು ಮರಕ್ಕಿಂತ ಮರ ದೊಡ್ಡದಿದೆ, ಹಂಗೆ ಯಾರು ಬೇಕಾದ್ರೂ ಮುಂದೆ ಬರ್ಬೋದು, ಮುಂದೆ ಹೊಡಿಬೋದು, ಮುಂದೆ ಗೆಲ್ಬೋದು.
ಹ್ಮ್ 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 ಹ್ಮ್
ಅವ್ರವ್ರ ಅದೃಷ್ಟ, ಅವ್ರವ್ರ ಎತ್ತಿನ ಕೆಪಾಸಿಟಿ ಮೇಲೆ ಹೋಗುತ್ತೆ ಹೊರತು ನಾನೇ ಮಾಡಿದ್ದೆ ನಾನೇ ಇರಬೇಕು ಅನ್ನೋದೆಲ್ಲ ಮಾಡಕ್ ಹೋಗ್ಬಾರ್ದು.
ಓಕೆ.
ಹೌದು.
ಅಷ್ಟೇ ಸರ್.
ಹೌದು.
ಸೊ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಏನಂತಂದ್ರೆ ಎತ್ತುಗಳನ್ನ ಬಸವಣ್ಣ ದೇವರಿಗೆ ಹೋಲಿಸ್ತೀವಿ. ಸೊ ಅದಕ್ಕೆ ಎಲ್ಲದಕ್ಕೂ ಅದರದೇ ಆದಂತಹ ಒಂದು ಪ್ರಾಮುಖ್ಯತೆ ಇರುತ್ತೆ, ಅದರದಂತಹ ಕ್ವಾಲಿಟೀಸ್ ಇರುತ್ತೆ, ಅದರದೇ ಆದಂತಹ ಒಂದು ಸ್ಟ್ರೆಂತ್ ಇರುತ್ತೆ. ಹಾಗಾಗಿ ಅದರದೇ ಆದಂತಹ ಒಂದು ಪ್ರಾಮುಖ್ಯತೆ ಇರೋದ್ರಿಂದ ಯಾವ್ದಕ್ಕೂ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ, ಯಾವ್ದಕ್ಕೂ ಹೋಲ್ಸೋದಕ್ಕೆ ಹೋಗ್ಬೇಡಿ, ಯಾವ್ದಕ್ಕೂ ಯಾವ್ದನ್ನು ಡಿಗ್ರೇಡ್ ಮಾಡೋದಕ್ಕೆ ಹೋಗ್ಬೇಡಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೆ ಅವರ ಒಂದು ಕೊಟ್ಟಿಗೆಯನ್ನು ಕೂಡ ತೋರಿಸಿದ್ರು, ಅವರ ಎತ್ತುಗಳಿಗೆ ಮಾಡಿರುವಂತಹ ಕೊಟ್ಟಿಗೆಯನ್ನು ಕೂಡ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ತುಂಬಾ ಚೆನ್ನಾಗಿ ಹೈಟೆಕ್ ಆಗಿ ಕೊಟ್ಟಿಗೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ. ಸೊ ನಿಮ್ಗೆ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ thank you sir, ತುಂಬಾ ವಿಡಿಯೋಗಳಲ್ಲಿ ನಮ್ಮ ಜೊತೆಗಿದ್ದು ಸಾಕಷ್ಟು ಮಾಹಿತಿನ ನಮ್ಮೊಟ್ಟಿಗೆ ಶೇರ್ ಮಾಡಿದ್ರಿ. Thank you so much sir.
Thank you madam.
So ಹಾಗಾದ್ರೆ ವಿಡಿಯೋ ಇಲ್ಲ ಎಂಡ್ ಮಾಡ್ತಾ ಇದೀನಿ. Keep watching Karnataka Madhyama. Take care, bye bye.